ಕೇಳಿ ಕೇಳಿ, ಹೇಗೆ ಹೇಳಿ, ಏನು ಶಬ್ದ ಬರುತ್ತೆ ಅಂದ್ರೆ
ಮನಸ್ವಿ ಪುರುಷ ಅಂತ ಹೇಳಿ ಬರ್ತದೆ ಇಲ್ಲಿ, ಅವ್ರು ಕೂಡ ಅಲ್ಲಿ ಇದ್ರು ಅಂತ ಹೇಳಿ ಸಭೆಯಲ್ಲಿ.
ಅದೇ ಮನೋಕಾರಣದಿಂದಾಗಿ ಆಗ್ತಕ್ಕಂಥ ಮಾನಸಿಕ ಆಭಿಚಾರಗಳು ಮನಸ್ಸಲ್ಲೇ ಮಾಡೋದು.
ಮನಸ್ವಿ ಪುರುಷ ಅಂದ್ರೆ?
ಎಷ್ಟೋ ಜನ ಕೊಲೆ ಮಾಡಿರ್ತಾರೆ, ಎಷ್ಟೋ ಜನ ಮನಸ್ಸಿನಲ್ಲಿ ಸಾಯುವುದಿಲ್ಲ, ಮನಸ್ಸಿನಲ್ಲೇ ಕೊಲೆ ಮಾಡಿರ್ತಾರೆ.
ಹ್ಮ್
ಎಷ್ಟೋ ಜನ ಹೊಡೆದು ಬಡ್ದು ಏನೇನೋ ಮಾಡ್ತಾರೆ, ಎಷ್ಟೋ ಮನೆ ಬೆಂಕಿ ಹಾಕಿರ್ತಾರೆ, ಮನಸ್ಸಿನಲ್ಲೇ ಮಾಡ್ತಕ್ಕಂಥ ಆಭಿಚಾರಕ ಕ್ರಿಯೆಗಳು ಅಂತ. ಹಾಗೆ ಶಕ್ತಿ ಇದೆ ಅಂತ ಮಾಡುವಂಥ ತಪ್ಪುಗಳು, ಅದೇ ಪುರುಷ ಮತ್ತೆಂತಲ್ಲ. ತನ್ನ ಶಕ್ತಿ ಇದೆ ಅಂತ ಸುಮ್ಮನೆ ಗಟ್ಟಿ ಮುಟ್ಟಿದೆ ಅಂದ್ರೆ ಹೋಗ್ತಾ ನಡ್ಕೊಂಡು ಹೋಗ್ತಾ ಇರ್ತಾನೆ, ಯಾರೋ ಒಬ್ಬ ಬಡಕಲ್ಲಿರ್ತಾನೆ, ಅವನಿಗೊಂದು ಬೆನ್ನಿಗೆ ಒಂದು ಬಾಟ ಹೊಡೆದು ಹೋಗು, ಪಟಾರ ಅಂತ ಹೊಡ್ಕೊಂಡು ಹೋಗುದು, ಯಾಕಂದ್ರೆ ಅವನು ವಾಪಸ್ ಹೊಡಿದಿಲ್ಲ ಗ್ಯಾರಂಟಿ.
ಹ್ಮ್
ಹಾಗೆ ಆ ಶಕ್ತಿಯಿಂದ ಮಾಡ್ತಕ್ಕಂಥ ಕೆಲವೊಂದಿಷ್ಟು ಅಭಿಚಾರ ಪ್ರಕ್ರಿಯೆ ಅವನ್ನೆಲ್ಲ ಹೆಸರಿಸುತ್ತೆ.
ವರುಣನ ಸಭಾ ವರ್ಣನೆ. ವರುಣದೇವನ ಸಭೆಗೆ ಪುಷ್ಕರ ಮಾಲಿನಿ ಎಂಬ ಹೆಸರು ಇದೆ. ನಾರದರು ವರುಣನ ಸಭೆಯ ಸೊಬಗನ್ನು ವರ್ಣಿಸ್ತಾ ಹೋಗ್ತಾರೆ. ವಿಶ್ವಕರ್ಮನೇ ನಿರ್ಮಾಣ ಮಾಡಿರ್ತಾನೆ. ಆದ್ರೆ ಈ ಮಹಾಸಭೆಯನ್ನು ವಿಶ್ವಕರ್ಮನು ನೀರಿನೊಳಗೆ ನಿರ್ಮಿಸಿದ್ದಾನೆ.
ಹಾ, ಅದೇ ವಿಶೇಷ.
ಆ ಸಭಾ ಮಂದಿರದ ಸುತ್ತಲೂ ನವರತ್ನಗಳಿಂದ ನಿರ್ಮಿತವಾದ ಫಲಪುಷ್ಪ ಭರಿತವಾದ ದೇವ ವೃಕ್ಷಗಳಿವೆ. ನೀಲಿ, ಹಳದಿ, ಕಪ್ಪು, ಬಿಳುಪು ಮತ್ತು ಕೆಂಪು ಬಣ್ಣಗಳಿಂದ ಶೋಭಿಸುತ್ತಲಿರುವ ಲತಾ ಗುಲ್ಮಗಳು ಈ ಮಂದಿರದ ಸುತ್ತಲೂ ಇವೆ. ಆಮೇಲೆ ಕೊಠಡಿಗಳ ಬಗ್ಗೆ ಎಲ್ಲ ಹೇಳ್ತಾ ಹೋಗ್ತಾರೆ. ಆಮೇಲೆ ದಿವ್ಯ ಮಾಲೆಗಳನ್ನು ಧರಿಸಿರುವ, ದಿವ್ಯ ಗಂಧಾನುಲೇಪನ ಮಾಡಿಕೊಂಡಿರುವ ಆದಿತ್ಯರು ಜಲಾಧಿಪತಿಯಾದ ವರುಣನ ಸೇವೆಯಲ್ಲಿ ನಿರತರಾಗಿರುತ್ತಾರೆ. ವಾಸುಕಿ, ತಕ್ಷಕ, ಐರಾವತ, ಕೃಷ್ಣ, ಲೋಹಿತ, ಪದ್ಮ, ಚಿತ್ರ, ಕಂಬಳ, ಅಶ್ವತರ, ಧೃತರಾಷ್ಟ್ರ, ಬಲಾಹಕ, ಮಣಿಮಂತ, ಕುಂಡಧರ, ಕರ್ಕೋಟಕ, ಧನಂಜಯ ಈ ಮುಂತಾದವರು, ಆಮೇಲೆ ಜನಮೇಜಯ, ಮೂಷಿಕಾದಿ ಮುಂತಾದವರೆಲ್ಲ ಸರ್ಪರಾಜರು ಅಲ್ಲಿ ಇರ್ತಾರೆ ಅಂತ ಹೇಳ್ಬಿಟ್ಟು. ವೀರೋಚನ ಮಗನಾದ ಬಲಿ, ನರಕಾಸುರ, ಪ್ರಹ್ಲಾದ ಈ ರೀತಿ ಇವರೆಲ್ಲರೂ ಇರ್ತಾರೆ ಅಂತ ಹೇಳ್ಬಿಟ್ಟಿದೆ ಅಲ್ಲಿ.
ರಾಕ್ಷಸರು.
ಹಾಗೆ ದಾನವ ನಾಯಕರು ಕರ್ಣಕುಂಡಲಗಳನ್ನು, ಮಾಲೆಗಳನ್ನು, ದಿವ್ಯಾಂಬರಗಳನ್ನು ಧರಿಸಿದವರಾಗಿ ಪಾಶಾಯುಧನಾದ ವರುಣನ ಸಭಾಮಂದಿರದಲ್ಲಿ ಇರುತ್ತಾರೆ. ಆಮೇಲೆ ನಾಲ್ಕು ಸಮುದ್ರಗಳು, ಭಾಗೀರಥಿ, ಕಾಲಿಂದಿ, ವಿದಿಶಾ, ವೇಣ, ಮತ್ತೆ ಇನ್ನು ಮುಂದೆ ನರ್ಮದಾ, ವೇಗವಾಹಿನಿ, ಈ ತರದೆಲ್ಲ ನದಿಗಳ ಬಗ್ಗೆ ಎಲ್ಲ ಹೇಳ್ತಾ ಹೋಗ್ತಾರೆ. ಸಕಲ ಜಲಾಚರಗಳು ವರುಣನ ಸಭೆಯಲ್ಲಿ ನಿರತರಾಗಿರುತ್ತವೆ. ಗಂಧರ್ವರು, ಅಪ್ಸರೆಯರು ತಮ್ಮ ದಿವ್ಯ ಗಾನ ನಾಟ್ಯಾದಿಗಳಿಂದ ವರುಣನ ಸೇವೆಯನ್ನು ಮಾಡುತ್ತಿರುತ್ತಾರೆ. ಇಲ್ಲಿ ವರುಣನ ಮಂತ್ರಿಯಾದ ಸುನಾಭನು ಅಂತ, ಸುನಾಭ ಅಂತ ಅವನ ಹೆಸರು ಹೇಳ್ತಾರೆ. ಪುತ್ರ ಪೌತ್ರ ಸಮೇತನಾಗಿ ಮತ್ತು ಗೋ ಎಂಬ ಪುಷ್ಕರ ತೀರ್ಥ ಸಮೇತನಾಗಿ ಸದಾ ಕಾಲದಲ್ಲಿಯೂ ವರುಣನ ಆಜ್ಞಾಪಾಲಕನಾಗಿರುತ್ತಾನೆ ಅಂತ ಹೇಳ್ಬಿಟ್ಟು ಹೇಳಿ. ಇಷ್ಟು ವರುಣಲೋಕದ
ಅಲ್ಲ, ಅದ್ರಲ್ಲಿ ಏನೋ ನಿಮ್ಗೆ ಅಬ್ಜೆಕ್ಷನ್ ಇದೆಯಾ?
ಕೊನೆ
ವರುಣ
ಅಲ್ಲ, ಶರ್ಬತ್ ಇದೆಯಾ ಅದರಲ್ಲಿ ಲೋಟದಲ್ಲಿ?
ಸೆಂಟೆನ್ಸ್ ಓದಿ.
ಖಾಲಿ ಆಯ್ತಾ?
ಖಾಲಿ ಆಯ್ತು.
ಇಲ್ಲ, ಚೂರಿದೆ.
ಖಾಲಿ ಆಯ್ತಾ?
ಇದು ಒಂದು ಸ್ವಲ್ಪ ನೀರು ಹಾಕಿ ಕಡೆಗೆ ಅದ್ರಲ್ಲ ನೀರನ್ನು ಬೇರೆ ತೆಗೆದುಕೊಡು,
<laughs>
ಹಾಗೆ
ನದಿ ಇದೆ ಎಲ್ಲ ಹೇಳ್ತೇನೆ ನಾನು.
ಸಮುದ್ರ.
ಅಂದ್ರೆ
ಅವರೆಲ್ಲರೂ ಸಶರೀರಿಯಾಗಿ ಬಂದು,
ಒಂದು ದೇವಲೋಕ ಅಂದ್ರೆ ಹೇಗಿರ್ಬೋದು ಅನ್ನುವ ಕಲ್ಪನೆ ಅವರಿಗಿಲ್ಲ, ಗೊತ್ತಾಯ್ತಲ್ಲ. ಏನೇನೋ ಕಥೆಗಳು, ಊರ್ ಮೇಲೆ ಪಟ್ಟಣ ಕಟ್ಟಿದ ಕತೆ ಹೇಳಿದ್ರೆ ಅದಕ್ಕೆಲ್ಲ ಅರ್ಥ ಇಲ್ಲ
ಅಂದ್ರೆ ಕಾವ್ಯ ರಂಜನೆಗೋಸ್ಕರ ಇದು ಅಷ್ಟೇ ತಗೋಣ ನಮಗೆ ಒಂದು ರೋಚಕತೆ.
ಅಷ್ಟೇ, ರೋಚಕತೆ ಅದು ಇದಕ್ಕೆ ಸಂಬಂಧಪಟ್ಟಿಲ್ಲ.
ಪುಷ್ಕರ ಮಾಲಿನಿ.
ಅದೇ ಹೇಳಿದ್ನ, ಆ ಕಥೆಗಳೆಲ್ಲ ವರುಣಲೋಕದ ಇದಕ್ಕೆ ಬರುವುದಿಲ್ಲ. ವರುಣಲೋಕ ಒಂದು ವಿಶಾಲ ಪ್ರದೇಶ, ಅದು ಸತ್ಯ ಇದೆ, ಆದ್ರೆ ಅದು ಇವ್ರ ಕಲ್ಪನೆಗೆ ಅದು ಯಾವುದು ಸಿಕ್ಕಿಲ್ಲ. ಹಾಗಾಗಿ ಸುಮ್ಮನೆ
ಆ ಸಭೆಗೆ ಪುಷ್ಕರ ಮಾಲಿನಿ ಅಂತ ಹೆಸರು ಕೊಟ್ಟಿದ್ದಾರಲ್ಲ.
ಅದೇ ಹೇಳಿದ್ ನಾನು, ಇವರ ಹೆಸರಿಟ್ಕೊಂಡು ನಂಗೆ ಗೊತ್ತಿಲ್ಲ. ಮತ್ತೆ ಈ ರಾಕ್ಷಸರಿದ್ದಾರೆ ಅಂತೆಲ್ಲ ಹೇಳಿಲ್ಲ, ಅದು ಸುಳ್ಳು. ರಾಕ್ಷಸರಲ್ಲಿಲ್ಲ,
ನಾಗಗಳಿದೆ, ನಾಗಗಳು ಇಲ್ಲ.
ಇಲ್ಲ. ನಾಗರಿಗೆ ನಾಗಲೋಕ ಇದೆ, ರಾಕ್ಷಸರಿಗೆ ಪಾತಾಳಾದ ಲೋಕಗಳಿದೆ, ಅವರಲ್ಲಿರ್ಬೇಕು, ಒಂದು ಲೋಕದಲ್ಲಿರುವುದಲ್ಲ. ಅತಿಕ್ರಮ ಪ್ರವೇಶಕ್ಕೆ ಅವಕಾಶವೂ ಇಲ್ಲ.
ಮಂತ್ರಿಯ ಹೆಸರು ಸುನಾಭ ಅಂತ
ಅದೇ ಹೇಳಿದ್ ನಾನು, ನಾಮಕರಣ ಅವನಿಗೆ ಯಾರು ಮಾಡಿದ್ರು ಗೊತ್ತಿಲ್ಲ, ಆದ್ರೆ ವರುಣಿ ಮಂತ್ರಿ ಯಾಕೆ ಬೇಕು ಅಂತ ಆಲೋಚನೆ ಮಾಡ. ಮಂತ್ರಿ ಯಾಕೆ ಬೇಕು ವರುಣಿಗೆ?
ಬೇಡ.
ಕಾರ್ಯನಿರ್ವಹಣೆ ಮಾಡ್ಬೇಕು.
ಯಾಗ ನಡೀತಿರುತ್ತೆ ಅಲ್ಲಿ ಮಂತ್ರಿ ಏನ್ ಬೇಕಾಗಿಲ್ಲ.
ಮಂತ್ರಿ ಯಾಕೆ ಬೇಕಂತ?
ಹಾಗಾದ್ರೆ ವರ್ಣಲೋಕದ ಕಾರ್ಯವೈಖರಿ ಏನು ಅದನ್ನ ತಿಳಿದ್ರೆ ಅವಾಗ ನಾವು.
ಅದೇ ವರುಣಲೋಕದ ಕಾರ್ಯವೈಖರಿ ನಮ್ಮ ಬೆಂಗಳೂರಿನ ವಿಧಾನಸಭೆ ಅಲ್ಲ, ಮಂತ್ರಿ ಬೇಕಿಲ್ಲ. ಮಂತ್ರಿ ಯಾಕೆ ಬೇಕು? ಅಲ್ಲಿ ನಡೆಯೋ ಕಾರ್ಯವೈಖರಿ ಏನೋ ಅದನ್ನ ಆಧರಿಸಿತಾನೆ, ಅಲ್ಲಿ ಬೇಕಾ ಸಿಬ್ಬಂದಿ ಇರುವುದು.
ಹೌದು ಹೌದು,
ಮಂತ್ರಿ ಬೇಕಿಲ್ಲ. ಇವನಿಗೆ ಅನಿಸ್ತು ಒಂದು ಮಂತ್ರಿ ಹಾಕ್ಬಿಡು ಎಕ್ಸ್ಟ್ರಾ, ನಾನು ಸ್ವಲ್ಪ ಹೆಚ್ಚು ಗೊತ್ತಂತ ತೋರಿಸು ಅಂತೇಳಿ ಹಾಕಿದೆ.
ಸುನಾಭ
ಮಂತ್ರಿಯ ಅಧೀನದಲ್ಲಿ ವರುಣ ವ್ಯವಹರಿಸುವುದಿಲ್ಲ. ಬರೀ ಅವನು ಮೂರು ರೀತಿಯ ಪಾಶಗಳನ್ನು ಧರಿಸಿ ನಡೆಸುವಂತ ಕ್ರಿಯೆ, ಆ ಪಾಶಗಳೇ ಅವನ ಶಕ್ತಿ ಸತ್ವ. ಅಷ್ಟು ಬಿಟ್ಟರೆ ಮತ್ತೆ ಮಂತ್ರಿಗಳೆಲ್ಲ ಅಲ್ಲ, ಒಬ್ಬನೇ ನಿರ್ಣಾಯಕ, ಬೇರೆ ಯಾರು ಮತ್ತೆ ನಿರ್ಣಯ ಮಾಡೋಕೇನಿಲ್ಲ.
ಸಲಹೆಗಾರರು ಇಲ್ಲ ಅಲ್ಲಿ,
ಸಲಹೆಗಾರರು ಇಟ್ಟುಕೊಳ್ಳೋಗಿಲ್ಲ, ಇಟ್ಟುಕೊಳ್ಳುವಾಗಿಲ್ಲ.
ಇಟ್ಕೊಳ್ಳೋ ಹಾಗೆ ಇಲ್ಲ.
ಮೂರು ರೀತಿಯ ಪಾಶ ಅದೇ ಹುಟ್ಟು, ಸಾವು ಮತ್ತೆ ಮಧ್ಯ ಜೀವನ.
ಅಂದ್ರೆ ಮೂರಂದ್ರೆ ಯಾವುದು? ಮಧ್ಯ ಜೀವನ.
ಅದ್ರ ಮೇಲೆ ಹಿಡಿತ ಸಾಧಿಸಿದವನು, ಹುಟ್ಟಿಗೆ ಹಿಡಿಸಾದು ನಾವನೇ, ಸಾವು ಹಿಡಿಸಾದು ನಾವನೇ, ಮತ್ತೆ ಜೀವನ ಹಿಡಿಸಾಸು ಅವನು.
ಹಾ,
ಅದನ್ನು ಹೊರತುಪಡಿಸಿ ಮತ್ತಿಲ್ಲ. ಅದು ಹುಟ್ಟು ಸಾವು ಎಲ್ಲಿ? ಇಲ್ಲಿ, ಅವನ ಲೋಕದಲ್ಲಲ್ಲ.
ಭೂಮಿಯಲ್ಲಿ. ಹೌದು.
ವರುಣ ಲೋಕದಲ್ಲಿ ಹುಟ್ಟು ಸಾವು ಇಲ್ಲ. ಹಾಗಿದ್ದಾಗ ಅಲ್ಲಿ ಮಂತ್ರಿ ಯಾಕೆ ಬೇಕು? ನೀವು ಹೇಳ್ಬೋದಾ ಹುಟ್ಟು ಸಾಧನೆ ಮಾಡ್ತಾರೆ, ಒಂದು ಸೂಲ್ಗಿತ್ತಿ ಬೇಕಂತೇಳಿ ಅದಕ್ಕೊಂದು ಹೆಸರು ಕೊಟ್ಟು ಒಂದು ಸೂಲ್ಗಿತ್ತಿ ಇದೆಲ್ಲ ಹಾಕಿದ್ರೆ ಆಗುತ್ತೆ.
ಹಾ, ಒಟ್ಟಿಗೆ ಒಬ್ರು ಬೇಕಂತ.
ಅಲ್ಲಿ ಇದ್ದವರೆಲ್ಲ ಕಾರ್ಯ ಮಾಡ್ತಾ ಇರ್ಬೇಕಲ್ಲ, ಅಲ್ಲಿದ್ದವರು ಕೂಡ.
ಲೆಕ್ಕ
ಹುಟ್ಟು ಸಾವಿರ
ಅದೇ ಹೇಳಿದ್ದೆ, ನಿಮ್ಗೆ ಅರ್ಥ ಆಗ್ಲಿಕ್ಕಿಲ್ಲ ರೀ. ಕಾರ್ಯ ಮಾಡ್ತಾ ಇರ್ಬೇಕು ಅಂತ ಹೇಳಿದ್ರಲ್ಲ ಅಂತ ಇಲ್ಲಿ ಮಾತ್ರೆ ಕಟ್ತಾರಲ್ಲ, ಹಾಗಲ್ಲ, ಅದು ಕಾರ್ಯ ಆಗುತ್ತೆ
ಪುಣ್ಯಾವರ್ಚನೆ ಮಾಡೋಕೆ ಪುಣ್ಯಾವರ್ಚನೆ ಹಾಗನೇ ವರ್ಣ ಪ್ರತಿಷ್ಠಾಪನೆ ಮಾಡ್ತಾರೆ.
ಆಗತ್ತೆ.
ಅಷ್ಟೇ. ಅದು ಮಾಡ್ತಾ ಇರೋದು ಅಂತ ಹೇಳಿ ಇಲ್ಲ, ಅದು ಜನ ಬೇಡ, ನಿಮಗೆಲ್ಲ ಕಲ್ಪನೆ ಬರ್ಲಿಕ್ಕಿಲ್ಲ, ಅದಕ್ಕೆ ವಿವರಿಸೋಕೆ ಆಗೋದಿಲ್ಲ. ಇಂದ ವಿವರಿಸೋದು ಹೆಂಗೆ ವಿವರಿಸೋದು ಬರೋದಿಲ್ಲ.
ವರುಣಲೋಕ ನಾವೀಗ ನೀರಲ್ಲಿ ಇದೆ ಅಂತ ಹೇಳ್ತೇವೆ. ಅದೇ ಪ್ರಕಾರ ಇಂದ್ರಲೋಕ ಮತ್ತು ಯಮರಾಜ ಲೋಕ ಆಕಾಶದಲ್ಲಿ ಉಂಟು ಅಂತ ಹೇಳ್ತಾರೆ.
ಬೇರೆ
ಆಕಾಶ ಅಂತ ನಾವು ಕಲ್ಪನೆ ಮಾಡೋ ಹೇಗೆ ಮಾಡ್ಬೇಕು?
ಅಲ್ಲಿ ನಮ್ಗೆ ಗೊತ್ತಿಲ್ಲ. ನೀವು ವರುಣಲೋಕ ನೀರಲ್ಲಿದೆ ಅಂತ ನೀವು ಹೇಳ್ತೀರಿ, ಹೌದ್ ತಾನೆ?
ಇದ್ರಲ್ಲಿ ಹಾಗೆ ಬರ್ತದೆ.
ನೀವು ನೋಡಿಲ್ಲ, ನೀವು ನೋಡಿಲ್ಲ
ನೀರಲ್ಲಿ ನೋಡಿ.
ಇಲ್ಲ
ವರುಣಲೋಕ ನೀರಲ್ಲಿ ಇದೆ ಅಂತ ಹೇಳ್ತೀರಿ, ನೀವು ನೋಡಿಲ್ಲ. ನಾನು ಹೋಗಿದ್ದೆ, ಒಂದ್ ದಿವಸ ಬಟ್ಟೆ ಒದ್ದೆ ಆಗಿಲ್ಲ.
ಇಲ್ಲ, ಹೌದು.
ನೀರಲ್ಲಿ ಆಗ್ತಾನೆ ಹೌದಲ್ಲ? ಪ್ರಾಕ್ಟಿಕಲ್ ಆಗಿ ನೋಡಿ, ಉಳಿದು ಬೇಡ ನಿಮಗೆ. ಉಳಿದೆಲ್ಲ ಕಲ್ಪನೆಗಳಿಗೆಲ್ಲ ನಾನು ಉತ್ತರ ಕೊಡೋಕೆ ಸಾಧ್ಯ ಇಲ್ಲ.
ಅಲ್ಲ,
ಒಂದ್ಸಾರಿ ಬಟ್ಟೆ ಒದ್ದೆ ಆಗಿಲ್ಲ, ಹಾಗಿದ್ದಾಗ ನೀರೊಳಗಿದೆ ಹೇಗೆ?
ನಾವು ಅದೊಂದು ಬೇರೆ ಡೈಮೆನ್ಷನ್ ಅಲ್ಲಿ ಉಂಟು ಅಂತ ಎಣಿಸ್ಕೊಳ್ಬೇಕಾ? ಹಾಗೆ
ನೀವು ಎಂತ ಬೇಕಾದ್ರೆ ಎಣಿಸ್ಕೊಳ್ಳಿ, ಸಾಧ್ಯ ಆದ್ರೆ ಇನ್ನೂ ಒಂದಿಷ್ಟು ಸಾಮ ಸಾಧನೆ ಮಾಡಿ, ನಿಮ್ಗೆ ಹೋಗುವ ಅವಕಾಶ ಇವಾಗ ಗೊತ್ತಾಗುತ್ತೆ. ಅಷ್ಟು ಬಿಟ್ಟು ಮತ್ತೇನು ದಾರಿ ಇಲ್ಲ ಅದಕ್ಕೆಲ್ಲ. ವಿವರಿಸೋಕೆ ಆಗೋದಿಲ್ಲ, ಸಾಧ್ಯ ಇಲ್ಲ ವಿವರಿಸೋಕೆ. ಅದಕ್ಕೆ ಶಬ್ದಗಳಿಲ್ಲ ವಿವರಿಸುವಂತೆ.
ಇಲ್ಲಿ ಯಾಗದ ಬಗ್ಗೆ ಏನು ಹೇಳಿಲ್ಲ, ಬಟ್ ನಾವು ಕೇಳಿರೋ ಪ್ರಕಾರ ಅಲ್ಲೊಂದು ದೊಡ್ಡ ಯಾಗ ನಡೀತಾ ಇರುತ್ತೆ. ಅದು ಭೂಮಿಗೋಸ್ಕರ
ಭೂಮಿಗೋಸ್ಕರ ನಿರಂತರ ನಡೀತಾ ಇರುತ್ತೆ.
ನಿರಂತರ ಯಾಗ ನಡೀತಾ ಇರುತ್ತೆ,
ಎಷ್ಟೋ ಪುರಾಣಗಳಲ್ಲೇ ಬರ್ತದೆ, ಗೊತ್ತಾಯ್ತಲ್ಲ? ನಮ್ಮಲ್ಲಿ ಭೃಗು ಇತ್ಯಾದಿ ಎಲ್ಲ ಇವರು ಕಾಣ್ಣರು ಎಲ್ಲ ವರುಣಲೋಕ ಯಾಕೆ ಹೋಗಿದ್ದು ಅಂತ ಉದಾಹರಣೆ ಬರುತ್ತೆ.
ಬರುತ್ತೆ.
ಇವರು ಅದನ್ನು ಓದಿಲ್ಲ, ಹಾಗಾಗಿ ಅವರು ಯಾಗದ ಬಗ್ಗೆ ಬರಲೇ ಇಲ್ಲ. ಇವರು ಏನು ಮಾಡಿದ್ರು ಗೊತ್ತಾ? ವೋಟರ್ ಲಿಸ್ಟ್ ತಗೊಂಡ್ರು, ಒಂದಿಷ್ಟು ಹೆಸರು ರೂಪಾಯಿ ಚಾರ್ಜ್ ಮಾಡ್ತಾರೆ, ಆ ಹೆಸರೆಲ್ಲ ಇದಕ್ಕೆ ಬರಿತಾ ಹೋದ್ರು. ಹಾಗಾದ್ದಿರ್ಬೋದು. ಇಲ್ಲದೆ ವರುಣಲೋಕದಲ್ಲಿ ಯಾಗದ ಬಗ್ಗೆ ತುಂಬಾ Purana ಮಾಹಿತಿ ಸಿಗುತ್ತೆ, ಅದು ನೀವು ಸೇರಿಸಿ ಇಲ್ಲ.
ಹ್ಮ್ ಹ್ಮ್
ಹಾಗಂತಾರೆ. ಹಾಗಾದ್ರೆ ಅವ್ರ ಉದ್ದೇಶ ಸತ್ಯ ಬರೀಬೇಕಂತಿಲ್ಲ ಅವರಿಗೆ.
ನಮ್ಮ ಋಣ ಕರ್ಮಗಳ ಲೆಕ್ಕವನ್ನ ಆ ವರುಣ ಹಾಕ್ತಾ ಇರ್ತಾನೆ.
ಇಲ್ಲ ಇಲ್ಲ ಇಲ್ಲ, ಆ ಲೆಕ್ಕಾಚಾರ ಮಾಡೋದು ಕರ್ಣಿಕ ಅಲ್ಲ, ಅವನ ಅಳತೆ ಅಂತ ಜನ ನಡಿಬೇಕು. ನಿನ್ನ ಕರ್ಮ ಅಂತಿಲ್ಲ, ಅವ ಹೇಳ್ದ ಮಾಡ್ಬೇಕು.
ಈ ಋಣ ಕರ್ಮಗಳ ಲೆಕ್ಕ ಯಮ ಹಾಕುವಂಥದ್ದು ಚಿತ್ರಗುಪ್ತ.
ಲೆಕ್ಕ ಹಾಕೋದು ಅವನು ಯಮ ಲೋಕದಲ್ಲಿ ಲೆಕ್ಕ ಹಾಕೋದು ಇಲ್ಲ ಅಲ್ಲ, ವರುಣ ಲೋಕದಲ್ಲ
ಋಣಗಳನ್ನ ಕೊಡೋದು ಇವನು,
ನಡೆಸೋದು
ನಡೆಸುವುದು ನಿರ್ದೇಶನ ಅಂದ್ರೆ ಒಂದು ಚೌಕಟ್ಟು ಆ ತರ.
ನಿರ್ದೇಶನ ಅಷ್ಟೆ.
ನಾವು ಮಾಡಿದ ಒಂದು ಕರ್ಮಕ್ಕೆ ಹೀಗೆ ನೀನು ನಡಿಬೇಕು ಅನ್ನೋದನ್ನ ಚೌಕಟ್ಟ ಕೊಡೋನು ವರುಣ.
ವರುಣ
ಚೌಕಟ್ಟು ಅನ್ನೋದಕ್ಕಿಂತ ಈಗ ಯಾವ ಕರ್ಮ ಆಗಬಹುದು ಅನ್ನೋ ತರ ಆ ತರ
ಮುಂದೆ ಆಗುವಂಥದ್ದು.
ಒಂದು ಒಂದು ಸ್ವಲ್ಪ ಕಬ್ಬು ನೆಟ್ಟಿದ್ದೀರಿ ನೀವು, ಕಬ್ಬು ಬೆಳೆದಿದ್ದೀರಿ, ಬೆಲ್ಲ ಮಾಡಬೇಕು. ಆಲೆ ಕಡೆ ತಂದುಬಿಟ್ಟು ಹಾಲು ಹಿಂಡ್ತೀರಿ, ಒಲೆ ಮೇಲೆ ಕೊಪ್ಪರಿಗೆ ಇಟ್ಟು ಹಾಲು ಹಾಕ್ತೀರಿ, ಅದು ಕುದಿಬೇಕು, ಸೌದೆ ಹಾಕಬೇಕು, ಹೌದಲ್ಲ?
ಹ್ಮ್ ಹ್ಮ್ ಹೌದು.
ಸೌದೆ ಜಾತಿ ಗುಣ ಧರ್ಮ ಏನಾರು ಇದೆಯಾ ಎಲ್ಲ ಒಟ್ಟು ಒಲೆಗೆ ತುಂಬ ಸೌದೆ.
ಹ್ಮ್
ಹಾಗೆ ಯಾವ ಕರ್ಮ ಯಾವ ಋಣ ಪ್ರಶ್ನೆ ಇಲ್ಲ, ಒಟ್ಟಾರೆ ಉರಿಬೇಕು, ಒಲೆ ಹಾಕ್ತಾ ಇರ್ತದೆ.
ಆ ತರ ಸಾಮೂಹಿಕವಾಗಿ ಬೆಲ್ಲ ಉತ್ಪಾದನೆ ಗುರಿ.
ಅದು ವರುಣ ಕೆಲಸ. ಬೆಲ್ಲ ಉತ್ಪಾದನೆ ಮಾತ್ರ ಗುರಿ, ವರುಣ ಮಾತ್ರ ಗುರಿ. ಉರದ್ದು ಯಾವುದು ಪಾತ್ರೆ ಯಾವುದು ಪ್ರಶ್ನೆ ವರುಣಂದಲ್ಲ. ಬೆಲ್ಲ ಉತ್ಪಾದನೆ ಆಗತ್ತೆ, ಯಾವ ಸಿಗ್ತೋ ಅಂತ ಒಲೆ ಹಾಕ್ತಾ ಇರ್ತದೆ, ಬೆಂಕಿ ಉರಿತದೆ, ಬೆಲ್ಲ ಆಗುತ್ತೆ, ಕೊಬ್ಬರಿ ಗಿಳಿಸ್ತಾರೆ, ಕಡೆ ಹೋಗುತ್ತೆ ಅಷ್ಟೇ
ಅವೆಲ್ಲ ಸಂಯೋಗ ಆಗುತ್ತೆ. ಹ್ಮ್ ಹ್ಮ್ ಆ ಬೆಲ್ಲಕ್ಕೆ ಏನೇನ್ ಬೇಕೋ ಅದೆಲ್ಲ ಬಂದು ಸಂಯೋಜನೆ ಆಗುತ್ತೆ.
ಮಾಡ್ತಾರೆ ಸ್ನೇಹಿತ. ಬೆಲ್ಲ ಉತ್ಪಾದನೆ ಗುರಿ, ಉಳಿದ ಗುರಿ ಇಲ್ಲ.
ಬೆಲ್ಲ ಒಂದು ಗುರಿ, ಗೊತ್ತಾಯ್ತು.
ಉಳಿದ ಯಾವುದು ಇವರನ್ನೇ ಸಂಬಂಧ ಇಲ್ಲ.
ಹ್ಮ್
ಏನ್ ಆಗ್ಬೇಕು ಅದ್ರ ನಿರ್ಣಯ.
ಆ ಬೆಲ್ಲ ಸಂಯೋಜನೆಯಲ್ಲಿ ನಮ್ಮ ಪಾತ್ರ ಇದ್ರೆ ನಾವು ಹೋಗ್ತೀವಿ ಅಲ್ಲಿ.
ನಾವು ಹೋಗ್ತೇವೆ.
ಈಗ ಬೆಲ್ಲ ಯಾವ್ದು ವರುಣನ ದೃಷ್ಟಿ ಅಥವಾ ವರುಣನ ಲೆಕ್ಕಾಚಾರದಲ್ಲಿ?
ಬೆಲ್ಲ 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 ಬೇರೆ ಇದೆ.
ಬೆಲ್ಲ
ಅಲ್ಲಲ್ಲ, ಇಲ್ಲಿ ನಮಗ್ ಬೆಲ್ಲ ಕಬ್ಬಿಂದ ವರುಣನ ಯಾವ್ದು ಉತ್ಪನ್ನ ಏನ್ ಮಾಡ್ಬೇಕಂತ
ಅದೇ ಯಾವುದು ಅಂತ ಹೇಳೋದಕ್ಕೆ ಯಾರಿಗೆ ಯಾವುದು ಬೆಲ್ಲ ಅಂತ ನಿರ್ಣಯ ಇಲ್ಲ. ಯಾರಿಗೆ ಯಾವುದು ಬೆಲ್ಲ ಆಗ್ಬೋದು, ಆದರೆ ಇಂಥದ್ದೇ ಬೆಲ್ಲ ನಿರ್ಣಯವಾದಾಗ ಮಾತ್ರ ಆ ಜೀವಿ ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಅವನಿಗೆ ವರುಣ ಅರ್ಥ ಆಗುತ್ತೆ, ಆಗ ಅವನ್ನ ಬೆಲ್ಲ ಮಾಡೋಕೆ ಬಳಸುದಿಲ್ಲ ಅಷ್ಟೇ. ಬೆಲ್ಲ ಒಳಗೆ ಬಳಸೋದಿಲ್ಲ. ಯಾವ್ದು ಬೆಲ್ಲ ಅಂತ ಅರ್ಥ ಆದರೆ ಅವ ಬೆಲ್ಲ ಮಾಡೋಕೆ ಬಳಸೋದಿಲ್ಲ, ಸಿಕ್ಕದೆ ಬಳಸೋದಿಲ್ಲ.
ಸಿಕ್ಕದೇ ಇಲ್ಲ, ಸಿಕ್ಕಿದ್ರೆ ಬೆಲ್ಲಕ್ಕೆ ಯಾರು
ವರುಣ ತತ್ವ ಜಲನೇ ಅಲ್ವಾ ಸ್ವಾಮೀಜಿ? ಜಲವೇ ವರುಣ ತತ್ವ ಅಲ್ವಾ?
ಅವನ ತತ್ವ ಜಲ
ಇಲ್ಲಿ ವರುಣ ಅನ್ನೋ ಒಂದು ಶಬ್ದ, ಅಪ್ ಮಹಾಭೂತ ಜಲ ಎಲ್ಲ ಒಂದೇ ಆಗುತ್ತೆ, ಅಥವಾ ಸ್ವರೂಪಗಳಲ್ಲಿ ಏನಾದ್ರು ವ್ಯತ್ಯಾಸ ಇದೆಯಾ?
ಎಲ್ಲ ಇಲ್ಲ, ಸ್ವರೂಪ ವ್ಯತ್ಯಾಸ ಇಲ್ಲ, ರೂಪವಿಲ್ಲ, ಆಕಾರ ಅಲ್ಲ ವರುಣ ಅಂತ ಹೇಳಿ.
ಇಲ್ಲ. ಹೌದು.
ಆದರೆ ವ್ಯವಹರಿಸುವುದಿಲ್ಲ, ವ್ಯವಹರಿಸುತ್ತೆ. ಅದಕ್ಕೆ ಅವನ್ನೆಲ್ಲ ವಿಧೇಯ ಸ್ವರೂಪದಲ್ಲಿ ವ್ಯವಹರಿಸುವ ಅಂತ ಹೇಳಿ ಅರ್ಥ. ರೂಪವಿಲ್ಲ, ಆಕಾರವಿಲ್ಲ, ವ್ಯವಹರಿಸುತ್ತೆ, ಅದು ವರುಣ.
ಪೃಥ್ವಿ ತತ್ವ ಸಂಯೋಜನೆ ಆಗೋವರೆಗೂ
ಈ ಚೆಂಬಿಗೆ ತುಂಬ ಹಾಕಿದ್ರೆ ಒಂದು ಚೆಂಬು ನೀರು, ಲೋಟಕ್ಕೆ ಒಂದು ಹಾಕಿದ್ರೆ ಒಂದು ಲೋಟ ನೀರು, ಕೊಡಕ್ಕೆ ಹಾಕಿದ್ರೆ ಒಂದು ಕೊಡ ನೀರು. ವರುಣ ಎಲ್ಲವೂ ವ್ಯತ್ಯಾಸ ಆಗೋದಿಲ್ಲ, ಗೊತ್ತಾಯ್ತಲ್ಲ?
ನೀರು
ಹಾಗೆ ಯಾವ್ಯಾವುದ್ರಲ್ಲಿ ಈಗ ನಿಮ್ಮಲ್ಲಿ ಎಷ್ಟು ನೀರು ಸೇರಿದೆ, ಡಾಕ್ಟರ್ ಕುಮಾರಸ್ವಾಮಿ ಮಾಡಿದೆ, ಇವನಲ್ಲಿ ಎಷ್ಟು ನೀರು ಸೇರಿದೆ, ಇವನು ಗಿರೀಶ ಮಾಡಿದೆ. ಹಾಗೆ ನೀರು ಯಾವುದ್ರಲ್ಲಿ ಸೇರಿದೆ ಅದರ ಆಕಾರಕ್ಕೆ ಸ್ವರೂಪ ಕೊಡ್ತದೆ, ಅಷ್ಟು ಬಿಟ್ಟರೆ ಅದಕ್ಕೆ ಆಕಾರ ಅಲ್ಲ, ಸೇರಿದ ಪಾತ್ರೆಗೆ ರೂಪವನ್ನು ಕೊಡ್ತೇವೆ.
ಇಂದ್ರ ಪಥ ಅದು ಬದಲಾದ ಹಾಗೆ ಬೇರೆ ಬೇರೆ ಬಂದ ಹಾಗೆ, ಹಾಗೆ ಯಮಂದು ಮತ್ತೆ ವರುಣಂದು ಕೂಡ ಬೇರೆ, ಅದು ಒಂದು ಪೋಸ್ಟ್ ಅದು ಚೇಂಜ್ ಆಗ್ತಾ ಇರ್ತದ.
ನಮ್ಗೆ ಎಂತ ಕೇಳಿ ಅಂತ ಅರ್ಥ ಆಗಿಲ್ಲಲ್ಲ.
ಇಲ್ಲ,
ವೈವಸ್ವತ ಈಗ ನಾವು ಯಮಂದು ಬೇರೆ ಬೇರೆ ಅಂತ ಇದ್ ಮಾಡಿದೀವಲ್ಲ, ಆ ರೀತಿ ವರುಣನ ಪೋಸ್ಟ್ ಏನಾದ್ರು ಚೇಂಜ್ ಆಗುತ್ತಾ ಅಂತ ಹೇಳ್ಬಿಟ್ಟು
ಅದೇನು ತಿಳಿಲ್ಲ
ಇಲ್ಲ ಇಲ್ಲ, ಅದು ಚೇಂಜ್ ಅಲ್ಲ, ಅದು ಹೇಳಿದಲ್ಲ, ಅದು ಹುದ್ದೆ ಅಲ್ಲ,
ನೋಡಿ. ಅದಕ್ಕೊಂದು ಹೆಸರು ಅಂತ ಶುರು ಮಾಡ್ತಾರೆ ಅಷ್ಟೇ.
ತತ್ವ.
ತತ್ವ.
ತತ್ವ ಬದಲಾಗುವುದಿಲ್ಲ.
ಬರೀ ಸೊಬಗು.
ಆ ತತ್ವ ಕೆಲಸ ನಿರ್ವಹಣೆ ಮಾಡುವ ವ್ಯಕ್ತಿ ಬದಲಾಗ್ತದೆ,
ಎಲ್ಲ ಸಭೆಗಳು ಕೇಳಿ,
ವ್ಯಕ್ತಿ ಬದಲಾಗುತ್ತೆ.
ಬದಲಿ ಬದಲಾಗ್ತದೆ.
ಪ್ರತಿಯೊಂದು ಸಭೆನೂ ಯಾಕೆ ನಡೆಯುತ್ತೆ?
ಅದಿಲ್ಲ ತತ್ವ ಕೆಲಸ, ತತ್ವ ಏನು ಮಾಡೋದು ಇಲ್ಲಿ ವ್ಯಕ್ತಿ ನಿರೂಪಣೆ ಇಲ್ಲ, ವ್ಯಕ್ತಿ ನಿರೂಪಣೆ ಇಲ್ಲ, ಅದಕ್ಕೆ ಮಂತ್ರಿ ಇಲ್ಲ ಅಂತ.
ವರುಣ ಇಷ್ಟಂಕ ಬದಲಾಗಿಲ್ಲ.
ಯಾಕಂದ್ರೆ ಇದರಲ್ಲಿ ವರುಣ ಮತ್ತೆ ವಾರುಣಿ ಇಬ್ರು ಇರ್ತಾರೆ ಸಭೆಯಲ್ಲಿ ಅಂತ ಹೇಳಿ.
ಎಂತದಲ್ಲ ಬರ್ದ ನಾವು ಅದಕ್ಕೆಲ್ಲ ಬೇಡ ಬಿಡಿ, ಕತೆ ಮುಂದುವರ್ಸಿ ಸುಮ್ಮನೆ
ಸರಿ, ತೊಂದ್ರೆ ಇಲ್ಲ ಸರ್.
ಈ ಸಭೆಯನ್ನ
ಈಗ ವರ್ಣಸಭೆ ಇಲ್ಲಿ ಏನಕ್ಕೆ ಅದರ ವಿವರಣೆ ಬೇಕಾಯ್ತು? ಈಗ ಅಲ್ಲೇನು ಮಂತ್ರಿ ಇಲ್ಲ, ಅಲ್ಲೇನು ನಿರ್ಣಯ ಆಗೋದಿಲ್ಲ.
ಬೇಕಿಲ್ಲ, ಸುಮ್ಮನೆ ಸೇರಿಸಿದ್ದವರು, ಅದಕ್ಕೇನು ಸಂಬಂಧ ಇಲ್ಲ.
ಹ್ಮ್
ಅಲ್ಲಿ ನಾರದನಿಗಿದ್ದ ಉದ್ದೇಶ ವೈವಸ್ವತರ ಸಭೆಯಲ್ಲಿ ತಲೆ ಬೇಜಾರಾಗಿ ತಲೆ ಮೇಲೆ ಹೊಯ್ಕೊಂಡು ಕೂತಿದ್ದ ನಿನ್ನ ಅಪ್ಪ ಅಂತ ಹೇಳಬೇಕಾಗಿತ್ತು.
ಹೌದು.
ಹ್ಮ್
ಅಷ್ಟು ಬಿಟ್ಟರೆ ಮತ್ತೇನು ಉದ್ದೇಶ ಇರಲಿಲ್ಲ ನಾರದನ.
ಹ್ಮ್
ಏನು ಧರ್ಮರಾಯ ಕೇಳಿದ್ದು ಅಲ್ಲ, ಅವನೇ ಸುಮ್ಮನೆ ಕತೆ ಹೇಳಿದ್ವಿನೇ, ಗೊತ್ತಾಯ್ತಲ್ಲ?
ಇವರೇ ಹೇಳಿದ್ದು, ಇವರೇ ಹೇಳಿದ್ದು.
ಅವನ ಆ ತಲುಪಿಗೆ ನಾವಿಲ್ಲಿ ಯಾಕೆ ಚಿಂತನೆ ಮಾಡುದು?
ಅಲ್ಲಿಗೆ
ನಾರದನ್ ತಲುಪದು
ಯಮನ ಸಭೆಯೂ ಇಲ್ಲ, ವರುಣ ಸಭೆಯೂ ಇಲ್ಲ.
ಅಲ್ಲ, ಇಲ್ಲಲ್ಲ
ಹಾ,
ಇದೆ ಇಲ್ಲಿ ಬೇಡ.
ಪ್ರಶ್ನೆ ಅವ ಧರ್ಮರಾಯ ಕೇಳಿಲ್ಲ.
ಕೇಳಿಲ್ಲ. ಹ್ಮ್
ಕೇಳ್ತಿದ್ದನ್ನು ಯಾಕೆ ಹೇಳಬೇಕಪ್ಪ?
ಹ್ಮ್ ಹ್ಮ್ ಹ್ಮ್
ಅವ ಕೇಳಿಲ್ಲ. ಧರ್ಮರಾಯ ಹೇಗೆ, ವರುಣ ಸಭೆ ಹೇಗೆ, ವೈವಸ್ವತನ ಸಭೆ ಹೇಗೆ, ಇನ್ನೊಂದು ಸಭೆ ಹೇಗಿತ್ತು ಅಂತೆಲ್ಲ ಏನು ಕೇಳಿಲ್ಲ.
ಕೇಳಿ.
ಇವನೇ ಎಲ್ಲ ವಿವರಿಸಿದ್ದು.
ಹ್ಮ್
ಇವನಿಗೆ ಬೇಕಿದ್ದೇನು, ಪಾಂಡು ಹೆಂಗಿದ್ದ ಅಂತ ಹೇಳಬೇಕಾಗಿತ್ತು ಅಷ್ಟೇ.
ಅಷ್ಟೇ.
ಅದು ರಾಜಕೀಯ.
ಅಂದ್ರೆ ಒಟ್ಟಾರೆ ಈಗ ಇಲ್ಲಿ ನಾವು ಪ್ರಕರಣಗಳನ್ನ ಬಿಟ್ಟರೆ ಈಗ ವರುಣಲೋಕದಲ್ಲೂ ಸಭೆ ನಡೆಯುತ್ತೆ, ಯಮನಲ್ಲಿಯೂ ಸಭೆ ನಡೆಯುತ್ತೆ, ಅದು ಸತ್ಯವೇ.
ಯಮಲೋಕದಲ್ಲಿ ಯಮನು ಅವನದ್ದಾದಂಥ ವೈಯಕ್ತಿಕ ಸಲಹಾಗಾರನಿಟ್ಟುಕೊಂಡು ನಿರಂತರ ಚಿಂತನೆ ಮಾಡ್ತಾ ಇರ್ತಾನೆ.
ಹ್ಮ್
ಯಾರ್ಯಾರ್ದು ಯಾವ್ಯಾವ ಧರ್ಮ ನಿರಂತರ ಸಾಯ್ತಾ ಇರ್ತಾವಲ್ಲ ಜನ,
ಹೌದು.
ಹಾ,
ಎಲ್ಲ ಮಾಡ್ತಿರ್ತಾನೆ. ಅದನ್ನು ಸಭೆ ಅನ್ನಿಸಿಕೊಳ್ಳುವುದಿಲ್ಲ. ಅದು
ಅದು ನಿತ್ಯ ಕರ್ಮ, ನಿತ್ಯ.
ಇವರಿಗೆ ಆ ವ್ಯಾಖ್ಯಾನ ಬರೋದು ಸಭೆ ಅಂದ್ರೆ ಏನಂತೂ ಗೊತ್ತಿಲ್ಲ, ಸಮಸ್ಯೆ ಅದು. ಅದು ಸಭೆ ಅಲ್ಲ, ಗೊತ್ತಾಯ್ತರ?
ಹ್ಮ್ ಹ್ಮ್
ಒಂದು ಸಮಾಲೋಚನೆ ಮಾಡೋದು ಸಭೆ ಆಗುವುದಿಲ್ಲ, ಸಭೆ ಬೇರೆ, ಅದು ಇಲ್ಲಿ ಪ್ರಸ್ತುತ ಅಲ್ಲ.
ಹ್ಮ್ ಹೌದು. ಹ್ಮ್ ಹ್ಮ್
ಸುಮ್ಮನೆ ನಾರದನಿಗೊಂದು ರಾಜಕೀಯ ಮಾಡಬೇಕಿತ್ತು, ಅದಕ್ಕೆ ನಾವು ಹೇಳಿದ್ದು. ಆ ರಾಜಕೀಯಕ್ಕೆ ನಾವು ಯಾಕೆ ಸಿಕ್ಬೇಕು? ಸೀದಾ ಹೇಳ್ಬೋದು, ನಿನ್ನ ಅಪ್ಪನಿಗೆ ಕಷ್ಟ ಮರೆ ಒಂದು ರಾಶಿ ಯಾಕೆ ಮಾಡೋದು ಹೇಳ್ಬೋದು. ಹಂಗೆ ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ನಾಟಕ ಒಂದಿಲ್ಲ ಬೇರೆ.
ವರುಣ ಶಬ್ದದ ಶಬ್ದಾರ್ಥ ಎಂತ ಸ್ವಾಮಿ?
ವರುಣ ಅಂದ್ರೆ ವರುಣ್ಯ ಶಬ್ದಾರ್ಥ, ಮತ್ತೇನಿಲ್ಲ. ವರುಣವೇ ಮೂಲ ಶಬ್ದ. ಅದೇ ನೀವು ಕಡೆಗೆ ನೀರು ಜಲ ಅಂತ ಹೇಳೋದಿಲ್ಲ, ಮತ್ತೆ ನಂತರ ಅದರ ಕರ್ತೃತ್ವ ಅದರಲ್ಲಿ ಬಂದದ್ದು. ವರುಣ ಅಂತ ಹೇಳೋದು ಮೂಲ ಶಬ್ದ, ಅದಕ್ಕೆ ಮತ್ತೆ ಬೇರೆ ಅರ್ಥ ಅಂತಿಲ್ಲ. ವರುಣ ಅಂದ್ರೆ ನೀರು, ವರುಣ ಅಂದ್ರೆ ಜಲ.
ವರ್ಣ ಅಂದ್ರೆ ನೀರಿನಲ್ಲಿರುವ ವರ್ಣನವೇ ಆಗತ್ತೆ, ಬಣ್ಣ ಅದಲ್ಲ.
ಇಲ್ಲ, ಅದು ಯಾವುದು ಬರೋದಿಲ್ಲ.
ಹ್ಮ್ ನೀರಷ್ಟೇ.
ವರುಣ ಅಂದ್ರೆ ನೀರು ಅಷ್ಟೇ,
ಅದೇ ವರ್ಣ ಅಲ್ಲ, ವರುಣ.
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 ಅಪಭ್ರಂಶ ಅಲ್ಲ.
ಮುಂದೆ ಕುಬೇರ ಸಭಾ ವರ್ಣನೆ.
ಎಲ್ಲ ಅದೇ ಬಿಡ. ನಾರದನ್ ತಲುಪೇನು ಕಂಡು ಹೇಳ ಮೊದಲು.
ಇಲ್ಲ, ನಂಗೆ ಇಲ್ಲಿ ಕುಬೇರಂದೇನು ಅಷ್ಟು ಏನು ಅನಿಸ್ಲಿಲ್ಲ, ಅದು ಮಾಮೂಲಿ ಇದೆ. ಆದ್ರೆ ಬ್ರಹ್ಮ ಸಭಾ ವರ್ಣನೆಯಲ್ಲಿ ಸ್ವಲ್ಪ ಚೆನ್ನಾಗಿದೆ.
ಮತ್ತೆಂತ ಇರ್ತದೆ?
ಅಲ್ಲಿಗೆ ಹೋಗ್ಬೇಕಂದ್ರೆ ಬ್ರಹ್ಮ ಸಭೆಯಲ್ಲಿ 1000 ವರ್ಷಗಳ ಕಾಲ ಅನನ್ಯ ಚಿತ್ತನಾಗಿ ಬ್ರಹ್ಮೋಪಾಸನೆಯನ್ನು ಮಾಡಿದ್ದಲ್ಲಿ ನೀನು ಬ್ರಹ್ಮಸಭೆಯನ್ನು ಪ್ರವೇಶ ಮಾಡಬಹುದು ಅಂತ ಹೇಳ್ಬಿಟ್ಟು ನಾರದರಿಗೆ ಹೇಳ್ತಾರೆ ಇವರು.
ಹ್ಮ್
ಅದಕ್ಕೆ ನಾರದರು ಅಷ್ಟು
ನಾರದರು ಯಾರು ಹೇಳುದು?
ನಾರದರಿಗೆ ಸೂರ್ಯ ಹೇಳೋದು.
ಸೂರ್ಯೋದಯ. ಸೂರ್ಯ
ಕೃತಯುಗದಲ್ಲಿ ಸೂರ್ಯದೇವನೊಮ್ಮೆ,
ಕರೆಕ್ಟು. ಧರ್ಮರಾಯನಿಗೆ ಇವನು ಈ ಸಭೆಯನ್ನ, ಈ ಸಭಾ ವರ್ಣನೆಯನ್ನ ಧರ್ಮರಾಯನಿಗೆ ಧರ್ಮರಾಯನ ಸಭೆಯಲ್ಲಿ ಕೊಡ್ತಾನೆ ಅಂತ ಹೇಳುದು, ಹೌದಾನೆ?
ಹೌದು, ಮಯಾಸಭೆಯಲ್ಲಿ.
ಅಲ್ಲಿ ಸೂರ್ಯ ಎಲ್ಲಿ ಬಂದ, ಯಾಕೆ ಬಂದ?
ಅಲ್ಲಲ್ಲ, ಅವ ಕಥೆ ಹೇಳ್ತಿರೋದು.
ಅಲ್ಲ, ಅವನ ಕತೆ ಹೇಳು.
ಹಿಂದೆ ನಾನೊಂದ್ಸತಿ ಬ್ರಹ್ಮಸಭೆಗೆ ಹೋಗ್ಬೇಕಾದರೆ 1000 ಸಹಸ್ರಾಂಶು ಪಾಪಹರನಾದ ಸೂರ್ಯದೇವನು ಹೇಳ್ತಾನೆ, 1000 ವರ್ಷಗಳ ಕಾಲ ಅನನ್ಯ ಚಿತ್ತನಾಗಿ ಬ್ರಹ್ಮೋಪಾಸನೆಯನ್ನು ಮಾಡಿದಲ್ಲಿ ನೀನು ಬ್ರಹ್ಮಸಭೆಯನ್ನು ಪ್ರವೇಶ ಮಾಡಬಹುದು ಅಂತ ಹೇಳ್ತಾರೆ. ಅದಕ್ಕೆ ಸೂರ್ಯನ ವಚನದಂತೆ ಒಡನೆಯೇ ನಾನು ಹಿಮವತ್ ಪರ್ವತಕ್ಕೆ ಹೋಗಿ 1000 ವರ್ಷಗಳ ಕಾಲ ತದೇಕ ಚಿತ್ತನಾಗಿ ಬ್ರಹ್ಮೋಪಾಸನೆಯನ್ನು ಮಾಡಿದೆನು. ಉಪಾಸನೆಯು ಮುಗಿಯುತ್ತಿದ್ದಂತೆ ಭಗವಾನ್ ಸೂರ್ಯದೇವನನ್ನು ಬ್ರಹ್ಮಸಭೆಗೆ ಕರೆದೊಯ್ದನು ಅಂತ ಹೇಳ್ಬಿಟ್ಟು ಇವರು ಹೋಗಿರೋದ್ರ ಬಗ್ಗೆ ಹೇಳ್ತಿರೋದು. ಅಲ್ಲಿ ಹೇಗ್ ಹೋದೆ ಅಂತ ಹೇಳ್ಬಿಟ್ಟು ನಾರದ್ರು
ಸೂರ್ಯ ಹೋದ ಅಂತ ಹೇಳಿ
ಸೂರ್ಯ ಹೇಳಿದ್, ಸೂರ್ಯನು ಕರ್ಕೊಂಡು ಹೋಗಿದ್ದು ನಾರದರನ್ನು.
ಯಾರನ್ನ?
ನಾರದ 1000 ವರ್ಷ
ನಾರದ್ರು ತಪಸ್ಸು ಮಾಡಿದ್ರು.
ಅಲ್ಲ, ಅಲ್ಲಿ ಒಂದಕ್ಕೊಂದು ಹೊಂದಾಣಿಕೆ ಆಗೋದಿಲ್ಲ.
ಬ್ರಹ್ಮೋಪಾಸನೆ ಮಾಡಿದೆ, ತಪಸ್.
ನಾರದ ತ್ರಿಲೋಕ ಸಂಚಾರಿ, ಆಕ್ಷೇಪ ಇಲ್ಲ. ಸ್ವರ್ಗ ಮತ್ತೆ ಪಾತಾಳ, ಬ್ರಹ್ಮಲೋಕ ಹೋಗಿಲ್ಲ ಅವನಿಗೆ.
ಅದೇ ಅದು ಅದೇ ಇದು ತಪಸ್ಸು ಮಾಡಿದ್ರಿಂದ 1000 ವರ್ಷ ತಪಸ್ಸು ಮಾಡಿ ಆ ಅರ್ಹತೆಯನ್ನ ಅವನು
ಅವನಿಗೆ ವೀಸಾ ಕೊಟ್ಟದ್ದು ಯಾರು? ಇಲ್ಲ. ಆಗ ಅವನು ತ್ರಿಲೋಕ ಸಂಚಾರಿ, ಚತುರ್ಲೋಕ ಸಂಚಾರಿ ಮಾಡ್ಬೇಕು ನೀವು.
ಬರಿಬೇಕು, ತಿದ್ದುಪಡಿ ಮಾಡ್ಬೇಕಂತ.
ಹಾಗಾದ್ರೆ ಈಗ ನಾರದ ಬ್ರಹ್ಮ ಸಭೆಯನ್ನ ನೋಡೇ ಇಲ್ಲ.
ಸವಾಸ
ಬ್ರಹ್ಮ ಅವನ ಬ್ರಹ್ಮನ ಮಾನಸ ಪುತ್ರ ನೋಡಿಲ್ಲಲ್ಲ, ಈಗ ಇದೆಲ್ಲ ಬೇಕಿಲ್ಲ. ಹೋಗ್ಬೇಕಂದ್ರೆ ನಾವು ಹೋಗಿ ಬಂದಿರ್ಬೋದು ಬೇರೆ, ಆದ್ರೆ ಅವನಿಗೆ ಇರು ತ್ರಿಲೋಕ ಸಂಚಾರ ಮಾತ್ರ.
ಹೌದು, ಇಲ್ಲ.
ಬ್ರಹ್ಮನ ಸಭೆಯಲ್ಲಿ ವ್ಯವಹಾರ ಅಧಿಕಾರ ಇಲ್ಲ ಅವನಿಗೆ, ಅದು ತಪ್ಪು.
ಅಂದ್ರೆ ಇವನು ಮುಂದೆ ಹೇಳುವಾಗ ನಾನು ಹೋಗಿದ್ದೆ ಅಂತ ಹೇಳಿ ನಾನು ಆಕ್ಚುಲಿ ನೋಡಿದ್ದೀನಿ ಅಂತ ಹೇಳ್ಬೇಕು.
ಅದೇ ಇದು ನಾಕಪೃಷ್ಠದಲ್ಲಿರುವ ಈ ಸಭೆ ಸ್ವಪ್ರಭೆಯಿಂದ ಸೂರ್ಯನನ್ನು ಭರ್ತ್ಸನೆ ಮಾಡುವಂತಿರುತ್ತದೆ ಅಂತ ಕಾಣುತ್ತದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಾಕಪೃಷ್ಠ ಸ್ವರ್ಗದ ಈ ಬ್ರಹ್ಮಲೋಕ
ಎಲ್ಲಿ ಬೇಡ ಬೇಡ, ಸುಮ್ಮನೆ ಆಯ್ತು ಬೇಡ, ಮತ್ತೆ ಮುಂದೆ ಕತೆ.
ಅಲ್ಲಿ ಇಲ್ಲಿ ಅಷ್ಟಾಂಗಗಳಿಂದ ಯುಕ್ತವಾದ ಆಯುರ್ವೇದವು ಮೂರ್ತಿಮತ್ತಾಗಿ ಬ್ರಹ್ಮನನ್ನು ಸೇವಿಸುತ್ತಿರುತ್ತದೆ. ಅರ್ಥ, ಧರ್ಮ, ಕಾಮ, ಹರ್ಷ, ದ್ವೇಷ, ತಪಸ್ಸು, ದಮ ಇವುಗಳು ಮೂರ್ತಿಮತ್ತಾಗಿ ಎಲ್ಲವೂ ಮೂರ್ತಿ ಸ್ವರೂಪದಲ್ಲಿ ಎಲ್ಲವೂ ಬ್ರಹ್ಮವನ್ನ ಒಂದು ಆಯುರ್ವೇದವನ್ನು ಹೇಳಿದ್ರು. ಆಮೇಲೆ ಇಲ್ಲಿ ಅರ್ಥ, ಕಾಮಗಳು, ಹರ್ಷ, ದ್ವೇಷ, ತಪಸ್ಸು ಇವುಗಳೆಲ್ಲ ಮೂರ್ತಿ ಸ್ವರೂಪದಲ್ಲಿ ಮಾಡುತ್ತೆ ಅಂತ ಹೇಳಿದ್ರು.
ಎಲ್ಲ ವೇದಗಳು ಹೇಳಿದ್ದಾರೆ.
ಎಲ್ಲವನ್ನು ಹೇಳಿದ್ರು. ಆಮೇಲೆ ಕಾಲವನ್ನು ಹೇಳ್ತಾರೆ ಅವರು. ಕ್ಷಣ, ಲವ, ಮುಹೂರ್ತ, ಹಗಲು, ರಾತ್ರಿ, ಪಕ್ಷ, ಮಾಸ, ಋತುಗಳು, ಪಂಚ ಸಂವತ್ಸರಗಳು, ಯುಗಗಳು, ಇವೆಲ್ಲವೂ ಎಲ್ಲವೂ ಅಂದ್ರೆ ಮೂರ್ತಿ ಸ್ವರೂಪದಲ್ಲಿ ಸೇವೆ ಮಾಡ್ತಾ ಇರ್ತವೆ ಅಂತ ಹೇಳ್ಬಿಟ್ಟು ಹೇಳಿ ಬ್ರಹ್ಮನನ್ನ ಇವುಗಳ ಬಗ್ಗೆ ಮೂರ್ತಿ ಸ್ವರೂಪದಲ್ಲಿ
ಬ್ರಹ್ಮನ
ಸ್ವಾಮೀಜಿ, ಮುಖ್ಯದ ಮೂರು ಸಭೆಗಳಿಗೆ ಒಂದು ಎಷ್ಟು ದೊಡ್ಡದಿರ್ಬೋದು ಅಂತ ಒಂದು ಕೊಟ್ಟಿದ್ದಾರೆ. ಎಲ್ಲದು ಒಂದು 100 ಯೋಜನೆ ಅಂತ ಹೇಳಿ. ಬ್ರಹ್ಮ ಸಭೆಗೆ ಬರುವಾಗ ಇದ್ರದ್ದು ವಿಸ್ತಾರ ಹೇಳಿಕ್ಕೆ ಆಗುದಿಲ್ಲ, ಎಷ್ಟು ದೊಡ್ಡದು ಉಂಟು ಹೇಳಿಕ್ಕೆ ಆಗುದಿಲ್ಲ ಅಂತ ಹೇಳಿ ಹೇಳ್ತಾರೆ.
ಅಷ್ಟು ದೊಡ್ಡದು.
ಮತ್ತೆ ಇದ್ರಲ್ಲಿ ಬಾಕಿದೆಲ್ಲ ಹೇಳಿದ್ರು ಋಷಿಗಳು ಅವರದೆಲ್ಲ ಹೇಳಿಲ್ಲ.
ಈ
ಆದ್ಮೇಲೆ 7 ಪ್ರಕಾರ ಪ್ರಣವ ರೂಪ ವಾಣಿ ಇದೆ ಅಂತ ಹೇಳ್ತಾರೆ. ಪ್ರಣವದ್ದು ಅಕಾರ, ಉಕಾರ, ಮಕಾರ, ಅರ್ಧ ಮಾತ್ರ, ನಾದ, ಬಿಂದು, ಶಕ್ತಿ. ವಾಣಿ ಹೇಳುವಾಗ ಸಂಸ್ಕೃತ, ಪ್ರಾಕೃತ, ಪೈಶಾಚಿ, ಅಪಭ್ರಂಶ, ಲಲಿತ, ಮಾಗಧ, ಗದ್ಯ. ಇದು ಎಂತ ವಾಣಿ?
ಏಳು
ಭಾಷೆಗಳು,
ವಾಣಿ ಏಳು, ವಾಣಿ ಏಳು,
ವಿಧವಾದ ವಾಣಿಗಳು,
ಭಾಷೆಗಳ ಹೆಸರು.
ಏಳು ವಾಣಿ ಭಾಷೆಗಳ ಹೆಸರ.
ಹೌದು,
ಪೈಶಾಚಿ ಭಾಷೆ ಅಂತ ಉಂಟು,
ಹೌದು,
ಭಾಷೆ
ಅಪಭ್ರಂಶ.
ಅಷ್ಟೇ ಭಾಷೆ.
ಅದು ಭಾಷೆ, ಮಾಗಧು ಭಾಷೆ. ಈಗ ಭೋಜ್ಪುರಿ ಆಗಿದೆ, ಮೂಲ ಮಾಗಧ ಇಲ್ಲ, ಭೋಜ್ಪುರಿ ಬದಲಾಗಿದೆ.
ಲಲಿತ ಮತ್ತೆ ಗದ್ಯ.
ಇದೆಲ್ಲ ಬ್ರಹ್ಮ ಉಪಾಸನೆ ಮಾಡ್ತಾ ಇದೆ ಅಂತ ಹೇಳಿದ್ರೆ ಈ ಆತ್ಮ ಅದು
ಅಂದ್ರೆ ಬ್ರಹ್ಮ ಅಂತ ಹೇಳಿರ್ತಕ್ಕಂಥ ಇದರಲ್ಲಿ ಸ್ಪಷ್ಟ ಕಲ್ಪನೆ ಇಲ್ಲದಾಗ ಅದಕ್ಕೆ ಏನೇನೋ ಸೇರಿಸಿ ಹೀಗಿದ್ದೆಲ್ಲ ಹುಟ್ಟು ಹಾಕಿ ಹೇಳಿದ್ದಾರೆ.
ತತ್ವ
ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ.
ಗೊತ್ತಾಯ್ತಲ್ಲ? ಪ್ರಣವ ಬ್ರಹ್ಮ ಅಲ್ಲ, ಬ್ರಹ್ಮ ಅಲ್ಲ, ಪ್ರಣವ ಬ್ರಹ್ಮ ಆಗೋ ಸಾಧ್ಯ ಇಲ್ಲ.
ಪ್ರಣವ ಬ್ರಹ್ಮ ಅಲ್ಲ,
ಪ್ರಣವದಲ್ಲಿ ಜ್ಞಾನವಿಲ್ಲ, ಜ್ಞಾನ ಪೂರಕತೆ ಕೊಡ್ತೇವೆ ಬ್ರಹ್ಮ.
ಪೂರಕತೆ.
ನಿಮಗೆ ಜ್ಞಾನ ಉಪಾಸನೆ ಮಾಡೋದಕ್ಕೆ ನಿಮಗೆ ಸಹಾಯ ಮಾಡುತ್ತೆ ವಿನ ಪ್ರಣವ.
ಹಾ
ಪ್ರಣವ ಜ್ಞಾನ ಆಗೋದಿಲ್ಲ, ಬ್ರಹ್ಮ ಆಗೋದಿಲ್ಲ.
ಜ್ಞಾನ.
ಹಾ
ಜ್ಞಾನ ಉಪಾಸನೆ ಪ್ರಣವ ಸಹಕಾರಿ, ಪ್ರಣವ ಬ್ರಹ್ಮ ಅಲ್ಲ.
ಅಲ್ಲ, ನಾದೋಪಾಸನೆ, ನಾದೋಪಾಸನೆ
ಅದೇ ನಾದೋಪಾಸನೆ ಅದರ ಮುಖೇನ ಬ್ರಹ್ಮನ್ನ ಅನುಸಂಧಾನ ಮಾಡೋದಕ್ಕಾಗ್ತಕ್ಕಂಥ ಮಾರ್ಗ ತೋರಿಸ್ತದೆ ಪ್ರಣವ.
ಮಾರ್ಗ ತೋರ್ಸುತ್ತೆ.
ಅಷ್ಟು ಬಿಟ್ಟರೆ ಬ್ರಹ್ಮ ಅಲ್ಲ.
Veda ಬ್ರಹ್ಮ ಅಲ್ಲ, ವೇದವನ್ನು ತಿಳಿದವನು ಬ್ರಹ್ಮ. Veda ಬ್ರಹ್ಮ ಅಲ್ಲ, ವೇದವನ್ನು ತಿಳಿದವನು ಬ್ರಹ್ಮ.
Veda ಬ್ರಹ್ಮ ಅಲ್ಲ, ತಿಳಿದವನು ಬ್ರಹ್ಮ.
ವೇದವು ನಿಮಗೆ ಬ್ರಹ್ಮದ ಉಪಾಸನೆಗೆ ಮಾರ್ಗದರ್ಶನ ಮಾಡುತ್ತೆ. ಹಾಗೆ
ಹಾಗೆ ಪ್ರಣವನು ಮಾರ್ಗದರ್ಶನ ಮಾಡುತ್ತೆ.
ಮಾರ್ಗದರ್ಶನ.
ಸಪ್ತ ವಿಧಗಳಾದ ಪಿತೃದೇವತೆಗಳಲ್ಲಿ 4 ಗಣದವರು ಮೂರ್ತಿಮಂತರಾಗಿಯೂ ಉಳಿದ 3 ಗಣದವರು ತೇಜೋರೂಪರಾಗಿಯೂ ಇರುತ್ತಾರೆ ಇಲ್ಲಿ ಬ್ರಹ್ಮಲೋಕದಲ್ಲಿ ಅಂತ ಹೇಳ್ತಾರೆ.
ಅದೇ ಅದು ಹೇಳಿದ್ನಲ್ಲ ಸುಮ್ಮನೆ, ಅದೆಲ್ಲ ತೀರಾ ಬಾಲಿಶಗಳು. ಬ್ರಹ್ಮಲೋಕದಲ್ಲಿ ಪಿತೃಗಳಿಗೆ ಯಾವ ಕೆಲಸವೂ ಇಲ್ಲ ಅಲ್ಲಿ. ಕೆಲಸ ಇಲ್ಲದಲ್ಲೆಲ್ಲ ಹೋಗೋದಿಲ್ಲ. ಹೋಗಿದ್ದರಿಂದ ನಾವು ಪಿತೃ ದೇವತೆಗಳ ಬಗ್ಗೆ ಸಂಶಯ ಪಡ್ಬೇಕಾಗ್ತದೆ. ಕೆಲಸ ಇಲ್ಲದ ಕೆಲಸ ಮಾಡೋರು ಅವರು. ಅಲ್ಲೇನು ಕೆಲಸ ಇಲ್ಲ ಅವ್ರಿಗೆ. ಕೆಲಸ ಇಲ್ಲದ ಮೇಲೆ ಬ್ರಹ್ಮಲೋಕಕ್ಕೆ ಹೋಗೋದಿಲ್ಲ, ಅಗತ್ಯ ಇಲ್ಲ.
ಹೌದು.
ಪಿತೃದೇವತೆ ಪಿತೃಲೋಕ ಪ್ರತ್ಯೇಕವಾಗಿದೆ, ಅಲ್ಲಿ ಅವರು ಹೋಗಿದ್ದೆ ಮಾಡ್ತಾರೆ. ಬ್ರಹ್ಮಲೋಕ ಯಾಕೆ ಹೋಗೋದು? ಅದು 1000 ವರ್ಷ ತಪಸ್ಸು ಮಾಡಿ ತಲೆ ಕೆಟ್ಟಿದೆಯಾ?
ಸತ್ಯಲೋಕ ಈ ಬ್ರಹ್ಮಲೋಕ ಎರಡು ಒಂದೇನ ಸ್ವಾಮೀಜಿ?
ಅವ್ರನ್ನೇ ಕೇಳಬೇಕು.
ಸತ್ಯಲೋಕದಲ್ಲಿ ಬ್ರಹ್ಮ ಸಭೆ ಇದೆ ಅಂತ ಹೇಳು.
ಈ ಶ್ರಾದ್ದದ ಕೊನೆಯಲ್ಲಿ ಹೇಳ್ತೀವಲ್ವಾ, ಪಿತೃದೇವತೆಯಿಂದ ಬ್ರಹ್ಮಲೋಕ ಪ್ರಾಪ್ತಿ ಅಲ್ವಾ?
ಇದಕ್ಕೆ ಪಾಪನಾಶಿನಿ ಸಭಾ ಅಂತ ಒಂದ್ ಕಡೆ ಕೊಟ್ಟಿದ್ದಾರೆ.
ಹೊಸರುದ್ಧ ಆದಿತ್ಯ ಸ್ವರೂಪ ಆದ್ಮೇಲೆ ಬಣ್ಣ ಬ್ರಹ್ಮರೂಪ ಅಂತ
ಅದು ನಂತರ ಕರ್ಮಕಾಂಡವನ್ನ ಬರೀತಾ ಹೋದಾಗ ಅವೆಲ್ಲ ಶಬ್ದಗಳು ಸೇರ್ತಾ ಬಂತು. ಬ್ರಹ್ಮಲೋಕ ಪ್ರಾಪ್ತಿರಸ್ತು ಅಂತ ಬ್ರಹ್ಮಲೋಕ ಅಂತ ಹೇಳಿ ಹೇಳುವುದು ಇರಲಿಲ್ಲ, ಕರ್ಮಕಾಂಡದಲ್ಲಿ ಇಲ್ಲ. ಕರ್ಮಕಾಂಡ ಒಪ್ಪೋದಿಲ್ಲ. ಯಾರ್ಯಾರು ಯಾವ ಲೋಕ ಅದಕ್ಕೆ ಹೋಗಿ ಪುರೋಹಿತ ದುಡ್ಡು ಜಾಸ್ತಿ ದಕ್ಷಿಣೆ ಕೊಟ್ಟ ತಕ್ಷಣ ಮತ್ತೆ ಯಾವುದು ಆಗೋದಿಲ್ಲ, ಅದೆಲ್ಲ ಕೊಡೋದಿಲ್ಲ.
ನಾವ್ ಹೇಳ್ಬಿಡೋದು.
ಕರ್ಮಕಾಂಡ ಒಪ್ಪೋದಿಲ್ಲ. ಒಳ್ಳೆ ಗೋದಾರೆ ಕೊಟ್ಟರೆ ವೈಕುಂಠ ಸಿಗುತ್ತೆ ಅಂತ ಹೇಳಿದ್ರೆ ಕರ್ಮಕಾಂಡ ಒಪ್ಪೋದಿಲ್ಲ.
ಜಯದಲ್ಲಿ ಮಾಡಿದ್ರೆ ಸಿಗತ್ತೆ.
ಸ್ವಾಮೀಜಿ, ಇಲ್ಲಿ ಕುಬೇರ ಸಭಾದಲ್ಲಿ ಕಿನ್ನರ, ಯಕ್ಷ, ಪಿಶಾಚ ಅವರು ಕೂಡ.
ಕಿನ್ನರ ಲೋಕ ಬೇರೆ, ಯಕ್ಷಲೋಕ ಬೇರೆ, ಕುಬೇರ ಗಂಧರ್ವ ಲೋಕ ಬೇರೆ.
ಹಾ
ನೋಡಿದೆ ಅದೇ ನಾನು ಏನ್ ಮಾಡೋದ
ಕುಬೇರ ಯಕ್ಷರ ಅಧಿಪತಿ, ಯಕ್ಷ ಇದ್ದಾನೆ,
ಇಲ್ಲಿ
ಹಾ ಹಾ
ಗೊತ್ತಾಯ್ತಲ್ಲ?
ಯುಧಿಷ್ಠಿರ ಪ್ರಶ್ನೆ ಕೇಳ್ತಾರೆ ಈ ಲೋಕಗಳಿಗೆ ಸಂಬಂಧಪಟ್ಟ.
ಮತ್ತೆ ಅಲ್ಲಿ ಮತ್ತೊಂದ್ಸರಿ ಮತ್ತೆ ಬೇರೆ ಯಕ್ಷ ಮತ್ತೆ ಯಾರು ಬಂದ್ರು? ಕುಬೇರನು ಯಕ್ಷನೇ, ಯಕ್ಷಲೋಕ, ಅಲ್ಲಿ ಯಕ್ಷ ಇದ್ದಾನೆ.
ಹೌದು.
ಮತ್ತೆ ಯಾರು ಇರ್ತಾರೆ?
ತಗೊಂಡು ಸಂಕಲ್ಪ ಮಾಡಿ
ನಾಯಿಗೂಡಲ್ಲಿ ನಾಯಿ ಇರು, ಬೆಕ್ಕಿನ ಕಟ್ತಾರೆ ಅಂತ ತಗೊಂಡೋಗಿ.
ವಿಷಯ ತಗೊಂಡು ರಾಶಿ ಸಭೆಗಳನ್ನ ಬಿಟ್ಟು ನಾವೀಗ
ನನ್ನ ಕೈಲಿ ಸಭೆಗಳು ಬೇಡ, ಬಿಟ್ಬಿಡಿ.
ಬಿಡ್ಬೇಕಾಗತ್ತೆ.
ನೇರವಾಗಿ ನಾರದ ಹೇಳೋದಕ್ಕೆ ಬರಲಿ.
ಅದೇ ಹರಿಶ್ಚಂದ್ರನ ಮಹಿಮೆಯನ್ನ ಹೇಳಿ ಯುಧಿಷ್ಠಿರನಿಗೆ ಮತ್ತೆ ಸಂದೇಶವನ್ನ ಹೇಳ್ತಾನೆ, ಪಾಂಡುವಿನ ಸಂದೇಶ.
ಹರಿಶ್ಚಂದ್ರನ ಮಹಿಮೆ ಶುರು ಆಗುತ್ತೆ.
ಅದೇ ಅದನ್ನು ಪಾಂಡುವಿನ ಸಂದೇಶ ಹೇಳಿ ಬರ್ಲಿ. ಪಾಪ ಎಷ್ಟೊತ್ತು ಕಾಯ್ದವ ಪಾಂಡು.
ನೆಕ್ಸ್ಟ್ ಬಂತಲ್ಲಿಗೆ.
ಯುಧಿಷ್ಠಿರ ಹೇಳ್ತಾನೆ, ನೀವು ದೇವಸಭಾ ಮಂದಿರಗಳ ವರ್ಣನೆಯನ್ನು ಮಾಡಿದ್ದು ಸರಿಯಷ್ಟೇ. ಆ ಸಭೆಗಳಲ್ಲಿ ಭಾಗವಹಿಸುವವರು ಯಾರೆಂಬುದನ್ನು ವಿಶದವಾಗಿ ತಿಳಿಸಿರುವಿರಿ. ಅದರಂತೆ ಸಾಮಾನ್ಯವಾಗಿ ಪ್ರಪಂಚದ ರಾಜರೆಲ್ಲರೂ ಯಮಧರ್ಮನ ಸಭೆಯಲ್ಲಿ ಉಪವಿಷ್ಟರಾಗಿರುತ್ತಾರೆ. ನಾಗರಾಜರು, ಹಲವು ದೈತ್ಯರು, ನದಿ ನದ ಸಮುದ್ರಗಳ ಅಧಿದೇವತೆಗಳು ವರುಣ ಸಭೆಯಲ್ಲಿ ಉಪವಿಷ್ಟರಾಗಿದ್ದಾರೆ. ಯಕ್ಷರು, ಗುಹ್ಯಕರು, ರಾಕ್ಷಸರು, ಗಂಧರ್ವ ಅಪ್ಸರೆಯರು, ಪರಮೇಶ್ವರ ಇವರೆಲ್ಲರೂ ಕುಬೇರನ ಭವನದಲ್ಲಿರುತ್ತಾರೆ. ಬ್ರಹ್ಮರ್ಷಿಗಳು, ಸಕಲ ದೇವತೆಗಳು, ಸಕಲ ವಿದ್ಯಾದೇವತೆಗಳು ಬ್ರಹ್ಮನ ಸಭೆಯಲ್ಲಿ ಕುಳಿತು ಬ್ರಹ್ಮೋಪಾಸನೆಯನ್ನು ಮಾಡುತ್ತಿರುತ್ತಾರೆ. ಇಂದ್ರನ ಭವನದಲ್ಲಿ ಅನೇಕ ಗಂಧರ್ವರು, ದೇವತೆಗಳು, ಋಷಿ ಮಹರ್ಷಿಗಳು ಇರುತ್ತಾರೆ ಎಂದು ತಿಳಿಸಿರುತ್ತೀರಿ. ಅವರುಗಳ ಜೊತೆಯಲ್ಲಿ ಇಂದ್ರ ಭವನದಲ್ಲಿ ರಾಜರ್ಷಿಯಾದ ಹರಿಶ್ಚಂದ್ರನೊಬ್ಬನು ಮಾತ್ರ ಇರುವನೆಂದು ತಿಳಿಸಿರುತ್ತೀರಿ. ಪೂಜ್ಯರೇ, ಹರಿಶ್ಚಂದ್ರನು ಇಂದ್ರ ಭವನದಲ್ಲಿ ಕುಳಿತುಕೊಳ್ಳುವ ಸಾಮರ್ಥ್ಯವನ್ನು ಹೇಗೆ ಪಡೆದನು? ಅವನು ಮಾಡಿದ ತಪಸ್ಸು ಯಾವುದು? ಯಾವ ತಪಬಲದಿಂದ ಅವನು ಇಂದ್ರನಿಗೆ ಸಮಾನ ನೆನೆಸಿದನು? ಯಮನ ಭವನದಲ್ಲಿರುವ ನಮ್ಮ ತಂದೆಯಾದ ಪಾಂಡುವನ್ನು ತಾವು ಯಾವಾಗ ನೋಡಿದಿರಿ? ತಮ್ಮೊಡನೆ ತಮ್ಮ ತಂದೆಯು ನಮ್ಮ ವಿಷಯವಾಗಿ ಏನಾದರೂ ಹೇಳಿರುವರೇ? ದಯವಿಟ್ಟು ತಿಳಿಸಿರಿ. ಈ ಎಲ್ಲ ವಿವರಣೆಯನ್ನು ಕೇಳಬೇಕೆಂಬ ಕುತೂಹಲ ಉಳ್ಳವನಾಗಿರುವೇನು ಅಂತ ಹೇಳ್ಬಿಟ್ಟು ಯುಧಿಷ್ಠಿರ ಹೇಳ್ತಾನೆ.
ಹೇಳ್ತಾರೆ.
ಹರಿಶ್ಚಂದ್ರನ ವಿಷಯವಾಗಿ ನೀನು ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡ್ತೀನಿ ಅಂತ ಹೇಳ್ಬಿಟ್ಟು ನಾರದ ಹೇಳ್ತಾನೆ. ಅವನ ಸಾಮರ್ಥ್ಯವೆಷ್ಟಿತ್ತೆಂಬುದನ್ನು ವಿವರಿಸಿ ಹೇಳುವೆನು. ಭೂಲೋಕದಲ್ಲಿ ಹರಿಶ್ಚಂದ್ರನು ಸಮರ್ಥನಾದ ಬಲಶಾಲಿಯಾದ ರಾಜನಾಗಿದ್ದನು. ರಾಜನು ಮಾತ್ರವಲ್ಲ, ಚಕ್ರವರ್ತಿಯೂ ಆಗಿದ್ದನು. ಪ್ರಪಂಚದಲ್ಲಿರುವ ರಾಜರೆಲ್ಲರೂ ಅವನ ಆಜ್ಞಾಧಾರಕರಾಗಿರುತ್ತಿದ್ದರು. ಅವನ ಸಾಮರ್ಥ್ಯವೆಷ್ಟಿತ್ತೆಂದರೆ ಏಕಾಕಿಯಾಗಿ ದಿವ್ಯ ರಥಾರೂಢನಾಗಿ ಹೊರಟು ತನ್ನ ಭುಜಬಲ ಪರಾಕ್ರಮಗಳಿಂದ ಜಂಬು, ಕುಶ, ಶಾಖ, ಕ್ರೌಂಚ, ಶಾಲ್ಮಲಿ, ಪ್ಲುಕ್ಷ, ಪುಷ್ಕರಗಳೆಂಬ 7 ದ್ವೀಪಗಳನ್ನು ಗೆದ್ದು ಚಕ್ರಾಧಿಪತಿಯಾದನು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಗಿರಿ, ದುರ್ಗ, ಪರ್ವತ, ಕಾನ, ನದ ಸಮೇತವಾಗಿ ಸಕಲ ರಾಜ್ಯಗಳನ್ನು ಹರಿಶ್ಚಂದ್ರನು ಗೆದ್ದು ರಾಜಸೂಯವೆಂಬ ಯಾಗವನ್ನು ಮಾಡಿದನು. ಈ ಯಾಗಕ್ಕೆ ಪರಾಜಿತರಾದ ರಾಜರೆಲ್ಲರೂ ಯಥೇಚ್ಛವಾಗಿ ಕಪ್ಪ ಕಾಣಿಕೆಗಳನ್ನು ತಂದು ಅರ್ಪಿಸಿದರು. ಆಶ್ರಿತ ರಾಜರೆಲ್ಲರೂ ಬಂದು ಯಜ್ಞಾಂಗವಾಗಿ ನಡೆದ ಭೋಜನ ದಕ್ಷಿಣೆಗಳನ್ನು ವಿತರಣಾ ಕಾರ್ಯಗಳಲ್ಲಿ ನಿಯೋಜಿತರಾಗಿದ್ದರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ಯಾಗ ಸಮಾರಂಭದಲ್ಲಿ ಹರಿಶ್ಚಂದ್ರನು ಋತ್ವಿಜರು ಅಪೇಕ್ಷಿಸದ ದಕ್ಷಿಣಾ ದ್ರವ್ಯಕ್ಕೆ 5 ಪಟ್ಟು ಹೆಚ್ಚಾಗಿ ದಕ್ಷಿಣೆಯನ್ನು ಕೊಟ್ಟು ಅವರನ್ನು ಸಂತೋಷಗೊಳಿಸಿದ್ದನು. ಯಾಗದ ಸಮಾರೋಪವಾದ ಮೇಲೆ ದೇಶ ವಿದೇಶಗಳಿಂದ ಬಂದಿದ್ದ ಸಾವಿರಾರು ಬ್ರಾಹ್ಮಣರಿಗೆ ಹೇರಳವಾದ ದಕ್ಷಿಣೆಯನ್ನು ಕೊಟ್ಟು ಪುರಸ್ಕರಿಸಿ ಕಳಿಸಿಕೊಟ್ಟಿದ್ದನು. ತೇಜಸ್ವಿ ಚ ಯಶಸ್ವಿ ಚ ನೃಪೇಭ್ಯೋಭ್ಯಧಿ ಕೋಪವತ್. ತೇಜಸ್ವಿಯು ಯಶಸ್ವಿಯೂ ಆದ ಹರಿಶ್ಚಂದ್ರನು ಸಕಲ ರಾಜರಿಗೂ ಶ್ರೇಷ್ಠನೆನಿಸಿದನು ಎಂದು ಹೇಳುತ್ತಾ ತಮ್ಮ ತಮ್ಮ ದೇಶಗಳಿಗೆ ಹಿಂತಿರುಗಿದರು ಅಂತ ಹೇಳ್ಬಿಟ್ಟು ಅವನ ರಾಜಸೂಯ ಯಾಗಕ್ಕೆ ಒಂದು ಅಷ್ಟೇ ಹೇಳ್ತಾರೆ.
ಹರಿಶ್ಚಂದ್ರ ಮಾಡಿದ ರಾಜಸೂಯ ಯಾಗ.
ಈ ಕಾರಣದಿಂದಾಗಿ ಹರಿಶ್ಚಂದ್ರನು ಇತರ ಸಾವಿರಾರು ರಾಜ್ಯರ ಮಧ್ಯದಲ್ಲಿ ಎಲ್ಲರನ್ನೂ ಅತಿಶಯಿಸಿ ವಿರಾಜಮಾನನಾಗಿದ್ದಾನೆ. ರಾಜಸೂಯ ಯಾಗವನ್ನು ಮಾಡಿದೊಡನೆಯೇ ಅಲ್ಲಿಗೆ ಬಂದಿದ್ದ ರಾಜರೆಲ್ಲರೂ ಅವನನ್ನು ಚಕ್ರವರ್ತಿಯ ಸಿಂಹಾಸನದಲ್ಲಿ ಕೊಳ್ಳಿರಿಸಿ ಅಭಿಷೇಚನ ಮಾಡಿದರು ಅಂತ ಹೇಳ್ಬಿಟ್ಟು ಈ ರಾಜಸೂಯ ಯಾಗ ಮಾಡಿದ್ರಿಂದ ಅವನು ಚಕ್ರವರ್ತಿಯಾದ ಅನ್ನೋ ತರ ನಾರದರು ಹೇಳ್ತಾರೆ.
ಅಂದ್ರೆ ರಾಜಸೂಯ ಯಾಗದಲ್ಲಿ ಒಬ್ಬರ ಒಂದು ಅಗ್ರಪೂಜೆ ಅಂತಿದೆ, ಯಾರು ಶ್ರೇಷ್ಠ ಅಂತ ಆಯ್ಕೆ ಮಾಡೋದು.
ಹ್ಮ್ ಹ್ಮ್
ಆದರೆ ಕರ್ತುವನ್ನ ಅಗ್ರಪೂಜೆ ಕೊಡಿಸೋದು ಬರೋದಿಲ್ಲ.
ಅಲ್ಲಿ ಯಾಗ ರಾಜಸೂಯ ಯಾಗ ಮಾಡಿದ್ದು ಹರಿಶ್ಚಂದ್ರ, ಅವನ ಕರ್ತೃ ಆಯ್ತು.
ಹರಿಶ್ಚಂದ್ರ ಅವನ್ನೇ ಕೂರ್ಸು ಇಲ್ಲ.
ಅವನ ಅಗ್ರಪೂಜೆ ಕೊಡಿಸು ಬರ್ತಾ ಬರೋದಿಲ್ಲ. ಹಾಗಿದ್ರೆ ಅಷ್ಟು ಅಷ್ಟು ಅಪಾರ್ಥ ಅಂತ ಇದ್ದಾನೆ.
ಹ್ಮ್
ಅಗ್ರಪೂಜೆ ಕೂರಿಸ್ಬೇಕಾದ್ರೆ ಅವನು ಕರ್ತೃ ಆಗಿರ್ಬೇಕು, ಎಲ್ಲರನ್ನೂ ಶ್ರೇಷ್ಠನಾಗಿರ್ಬೇಕು ಅಂತ ವ್ಯಕ್ತಿ ಆರಿಸ್ಬೇಕಂತ ನಿಯಮ ಇದೆ ಅಗ್ರಪೂಜೆಗೆ. ಮತ್ತೆ ರಾಜಸೂಯ ಯಾಗ ಮಾಡಿದ ಮೇಲ್ ಚಕ್ರವರ್ತಿ ಆದ್ದಲ್ಲ,
ಮೊದಲೇ ಚಕ್ರವರ್ತಿ
ಹಾಗಿದ್ದ ಚಕ್ರವರ್ತಿ ಬಿಟ್ಟು ಕೂರಿಸಿದ್ರು ಮತ್ತೆ
ಅಂದ್ರೆ ಇಲ್ಲಿ ಅಗ್ರಪೂಜೆ ನಡೆದಿದೆಯಾ? ಹರಿಶ್ಚಂದ್ರ
ಅಲ್ಲಿ ನಡೆದಿದೆ ಬಿಟ್ಟು ಹೇಳಿದ್ದೆ, ರಾಜಸೂಯ ಯಾಗದಲ್ಲಿ ಅಗ್ರಪೂಜೆ ಇದೆ, ಹರಿಶ್ಚಂದ್ರ ಮಾಡಿದ್ನ ಇಲ್ಲೋ ಅದು ಬೇರೆ, ಅದು ಅಷ್ಟು ಪ್ರಧಾನ ಅಲ್ಲ.
ಇದೆ.
ಹಾಗೆ ಮಾಡಿದ್ದ ಅಂತ ಹೇಳಿದರೆ,
ಇಲ್ಲ, ಹರಿಶ್ಚಂದ್ರ ಮಾಡಿದ್ದ ಅಂತ ಬರುತ್ತಲ್ಲ
ಅವನ್ ಮಾಡಿದ್ದು
ಅವನು ಮಾಡಿದ್ದ ಅಂತ ಹೇಳಿದಾಗ ಇವ್ರು ಹೇಳ್ತಕ್ಕಂಥ ವಿಚಾರಗಳು ಅದಕ್ಕೆ ಒಂದಕ್ಕೊಂದು ಹೊಂದಿಲ್ಲ, ಯಾಗ ನಿಯಮಕ್ಕೆ ವಿರುದ್ಧ ಆಗುತ್ತೆ. ಕರ್ತುವನ್ನೇ ಅಗ್ರಪೂಜೆ ಕೂರಿಸಿದ್ರಿಂದ ದೊಡ್ಡ ತಪ್ಪದು, ಕೂರಿಸು ಬರುವುದಿಲ್ಲ, ಗೊತ್ತಾಯ್ತಲ್ಲ.
ಬರೋದು
ಹಾಗಾಗಿ ಅದೊಂದು ಅಷ್ಟು ಪ್ರಸ್ತುತವಲ್ಲ. ರಾಜಸೂಯ ಯಾಗದ ಬಗ್ಗೆ ಅವರಿಗೆ ಯಾವ ಕಲ್ಪನೆ ಇಲ್ಲ, ಗೊತ್ತಿಲ್ಲ. ಅಲ್ಲಿ ಇಲ್ಲಿ ಕಥೆಗಳೆಲ್ಲ ಚೂರು ಕೇಳಿದ್ರು ಕೇಳ್ಕೊಂಡು ರಾಜಸೂಯ ಯಾಗ ಹರಿಶ್ಚಂದ್ರ ಮಾಡಿದ್ದಂತ ಹೇಳಿ. ಹರಿಶ್ಚಂದ್ರ ಇಂದ್ರ ಸಭೆಯಲ್ಲಿ ಶಾಶ್ವತ ಸ್ಥಾನ ಪಡೆದದ್ದು ಈಶ್ವರನ ವರದಿಂದ, ಸತ್ಯವಾಚನದಕ್ಕಾಗಿ, ಅಷ್ಟು ಬಿಟ್ಟರೆ ಯಾಗ ಮಾಡಿದ್ದಕ್ಕಾಗಿ ಅಲ್ಲ.
ಮಾಡಿದ್ದು
ಆ ಸತ್ಯ ಹರಿಶ್ಚಂದ್ರ ಅಂತ ಹೇಳಿ ಪ್ರಖ್ಯಾತನಾದ ವಿನಃ ಯಾಗ ಮಾಡಿದ ಪ್ರಖ್ಯಾತನದ್ದಲ್ಲ.
ಹಾಗೆ
ಹರಿಶ್ಚಂದ್ರ ಅಂತ ಆದ್ರೆ ಸತ್ಯವನ್ನು ಹೇಳಿದರು.
ಸತ್ಯವನ್ನ ಹೇಳಿದೆ ಒಂದು
ಸತ್ಯ ಉಪಾಸಕನಾದವನಿಗೆ ಇಂದ್ರ ಸ್ಥಾನದಲ್ಲಿ ಒಂದು ಇಂದ್ರ ಸಮಾನವಾದ ಪೀಠ ಸಿಕ್ಕಿದೆ ಅಂದರೆ ಆಕ್ಷೇಪ ಇಲ್ಲ. ರಾಜಸೂಯ ಯಾಗ ಮಾಡಿದ್ದು ಸಿಕ್ಕಿದೆ ಅಂತ ಹೇಳಿದ್ರೆ ಎಲ್ಲರೂ ರಾಜಸೂಯ ಯಾಗ ಮಾಡ್ತಿದ್ರು.
ಹ್ಮ್
ಇಲ್ಲಿ ಹೇಳ್ತಾರೆ ಅವನು
ಮತ್ತೆ ರಾಜಸೂಯ ಯಾಗ ಧರ್ಮರಾಯನ ಮಾಡಿದ್ದಾರೆ, ಅವನಿಗೆ ಇಂದ್ರನ ಸ್ಥಾನದಲ್ಲಿ ಸಮಾನಾಧಿಕಾರ ಸಿಕ್ಕಿಲ್ಲ.
ಹ್ಮ್
ರಾಜಸೂಯ ಯಾಗ ಮಾಡಬೇಕಾದ ಮುಂಚೆ ಅರ್ಜುನಿಗೆ ಸಮಾನಾಧಿಕಾರ ಸಿಕ್ಕಿತ್ತು. ಇವೆಲ್ಲ ಪ್ರಶ್ನೆ ತಾನೆ.
ಹ್ಮ್
ಈಗ ಇಲೆಕ್ಷನ್ ನಾಮಿನೇಷನ್ ಆಗೋ ಟೈಮು, ನಾಮಿನೇಷನ್ ಎಲ್ಲ ಕರೆಕ್ಟಾಗಿ ಕೂಲಂಕುಷ ಚರ್ಚೆ ಆಗಬೇಕು.
ನೋಡ್ಕೋಬೇಕಿಲ್ಲ. ಇಲ್ಲಿ ಒಂದು ಶ್ಲೋಕ ಹೇಳಿದ್ದಾರೆ.
ನಿಮ್ಮ ಅಫಿದಾವತ್ತು ಯಾವುದು ಬರುವುದಿಲ್ಲ, ಉಪಯೋಗ ಬರುವುದಿಲ್ಲ. ನಿಮ್ಮ ನಾಮಿನೇಷನ್ ತಿರಸ್ಕೃತವಾಗಿದೆ.
ಯೇ ಚಾನ್ಯೇ ಚ ಮಹೀಪಾಲ ರಾಜಸೂಯಂ ಮಹಾಕ್ರತುಂ ಯಜಂತೇತೆ ಸಾನೇಂದ್ರೇಣ ಮೋದಂತೆ ಭರತರ್ಷಭ. ಭರತಶ್ರೇಷ್ಠನೇ, ರಾಜಸೂಯ ಯಾಗವನ್ನು ಯಾರು ಮಾಡುತ್ತಾರೋ ಅವರು ಇಹಲೋಕದಲ್ಲಿ ಚಕ್ರವರ್ತಿಗಳಾಗಿ ಪರಲೋಕದಲ್ಲಿ ಇಂದ್ರನಿಗೆ ಸಮಾನರಾಗಿ ಇಂದ್ರ ಸಭೆಯಲ್ಲಿ ಇಂದ್ರನೊಡನೆ ಉಪವಿಷ್ಟರಾಗುತ್ತಾರೆ ಅಂತ ಶ್ಲೋಕದ ಅರ್ಥ. ಆಮೇಲೆ ಮುಂದೆ ಇನ್ನೊಂದು ಶ್ಲೋಕದಲ್ಲಿ ಯುದ್ಧ ಮಾಡುತ್ತಿರುವಾಗ ಪರಾನ್ಮುಖರಾಗದೆ ಹೋರಾಡಿ ಮಡಿಯುವ ಯೋಧರು ಸಹ ಇಂದ್ರನೊಡನೆ ಸುಖೋಪಭೋಗಗಳನ್ನು ಅನುಭವಿಸುತ್ತಾ ಸಂತುಷ್ಟರಾಗಿರುತ್ತಾರೆ ಅಂತ ಹೇಳ್ತಾರೆ. ಹಾಗೆ ಮತ್ತೆ ಕಠೋರವಾದ ತಪಶ್ಚರಣೆಯನ್ನು ಮಾಡಿ ದೇಹತ್ಯಾಗ ಮಾಡಿದವರು ಸಹ ಇಂದ್ರನ ಆ ಮಹಾಸಭೆಗೆ ಹೋಗಿ ತೇಜೋರೂಪವನ್ನು ಧರಿಸಿ ಇಂದ್ರನೊಡನೆ ವಿರಾಜಿಸುತ್ತಾರೆ ಅಂತ ಈ ಮೂರು ರೀತಿ ಹೇಳ್ತಾರೆ.
ಹೇಳಿ ಅಲ್ಲಿ ಹರಿಶ್ಚಂದ್ರ ಪಾಂಡು ಇವನಿಗೇನೋ ಹೇಳ್ಕಡ್ಸಿರ್ತಾರೆ ನಾರದರ ಮೂಲಕ.
ನಿಮ್ಮ ತಂದೆಯಾದ ಪಾಂಡುವು ಇಂದ್ರನ ಸಭೆಯಲ್ಲಿ ವಿರಾಜಮಾನನಾಗಿದ್ದ ಹರಿಶ್ಚಂದ್ರನನ್ನು ಕಂಡು ವಿಸ್ಮಿತನಾಗಿ ನಿನ್ನೊಡನೆ ಕೆಲವು ವಿಷಯಗಳನ್ನು ತಿಳಿಸಲು ಹೇಳಿರುತ್ತಾನೆ.
ಅದು ಇಂಪಾರ್ಟೆಂಟ್.
ನಾನು ಮನುಷ್ಯ ಲೋಕದ ಸಂಚಾರವನ್ನು ಕೈಗೊಳ್ಳುವೆನೆಂಬ ವಾರ್ತೆಯನ್ನು ನಿಮ್ಮ ತಂದೆಯು ತಿಳಿದವನಾಗಿ ನನ್ನ ಬಳಿಗೆ ಬಂದು ಇಂತೆಂದರು ಅಂತ ಹೇಳ್ಬಿಟ್ಟು.
ಕೊರಿಯರ್ ಸರ್ವಿಸ್ ನಾರದರು ವಾಯ್ಸ್ ಮೇಲ್.
ಕೊರಿಯರ್ ಸರ್ವಿಸ್ ಅಲ್ಲ, ವಾಯ್ಸ್ ಮೇಲ್.
ಕೊರಿಯರ್ ಅಲ್ಲ ಇದು, ವಯಸ್ಸಿನ.
Voice mail, voice translation.
ಏನ್ ಹೇಳಿ ಕಳಿಸ್ಯಾರ ನಾರದರಿಗೆ?
ಪೂಜ್ಯರೇ, ನನ್ನ ಮಗನಾದ ಯುಧಿಷ್ಠಿರನಿಗೆ ಹೀಗೆಂದು ತಿಳಿಸಿರಿ.
ಓ,
ನೀನು ಪ್ರಪಂಚವನ್ನೇ ಗೆಲ್ಲಲು ಸಮರ್ಥನಾಗಿರುವೆ. ಸಮರ್ಥರಾದ ನಿನ್ನ ಅನುಜರು ನಿನ್ನ ಆಜ್ಞಾಪಾಲಕರಾಗಿರುವರು. ಸಕಲ ದೇಶಗಳನ್ನು ಗೆದ್ದ ನಂತರ ನೀನು ರಾಜಸೂಯ ಯಾಗವನ್ನು ಮಾಡು. ನೀನು ನನ್ನ ಮಗನೇ ಆಗಿರುವುದರಿಂದ ನೀನು ಮಾಡಿದ ರಾಜಸೂಯದ ಪುಣ್ಯವು ನನಗೂ ಲಭಿಸಿ ನಾನು ಹರಿಶ್ಚಂದ್ರನಂತೆ ಇಂದ್ರ ಸಭೆಯಲ್ಲಿ ಅಗಣಿತ ವರ್ಷಗಳ ಕಾಲ ಸುಖ ಸಂತೋಷಗಳಿಂದಿರುವೆನು ಅಂತ ಹೇಳ್ಬಿಟ್ಟು ನಾರದರಿಗೆ
ಅಲ್ಲಿಗೆ ಹೋದ್ರು ಇವನಿಗೆ
ಅಂತ ನಾರದ ಹೇಳಬೇಕಾದನ್ನು ಇಷ್ಟೆಲ್ಲ ಏನೇನೋ ತಿಡುಕಿ ಹೇಳ್ದ ಅಂತ ಆಯ್ತು.
ಪಾಂಡು ಹೇಳಿದ.
ಸುಮಾರಾಯ್ತು.
ಈಗ ಇದನ್ನು ನಿಲ್ಲಿಸುವ, ಇನ್ನು 3 ಗಂಟೆ ಶುರು ಮಾಡುವ. ಹೌದಲ್ಲ? ಇಲ್ಲೇ ಇರೋದು ಈಗ ರಾಜಸೂಯದಲ್ಲೇ. ಯಾಕಂದ್ರೆ ನೀವೆಲ್ಲ ಯಾಗ ಮಾಡಿ ನೋಡಿದ್ರೆ ಸುಮಾರು ಚರ್ಚೆ ಇದೆ.
ಚರ್ಚೆ
ಇದ್ರ ನಡುವೆ ಜರಾಸಂಧದಂದು
ಅದು ಅದ್ರ ಭಾಗವೇ.
ಇದು ರಾಜಸೂಯಾಗ ಜರಾಸಂಧ.
ಅದ್ರ ಭಾಗ ಅದು ರಾಜಸೂಯ ಯಾಗ ಸಂಕಲ್ಪ ಆದ್ಮೇಲೆ ಜರಾಸಂಧನ ಬರೋದು.
ಜರಾಸಂಧ ಸಂಕಲ್ಪ ಆದ್ಮೇಲೆ.
ಈಗ ಮಧ್ಯಾಹ್ನ.
ಅಷ್ಟರ ಪೂರ್ವದಲ್ಲೇ
ಅದರ ಒಂಚೂರು ಇದೆ. ಈ ಯಾಗಕ್ಕೆ ವಿಘ್ನಗಳು ಅನೇಕವಾಗಿ ಬರುವವು. ಬ್ರಹ್ಮ ರಾಕ್ಷಸರು ಯಾಗವು ಪ್ರಾರಂಭವಾದೊಡನೆಯೇ ಮಂತ್ರಾಲೋಪ ಕ್ರಿಯಾಲೋಪಗಳಾಗುವುದನ್ನೇ ನಿರೀಕ್ಷಿಸುತ್ತಿರುತ್ತಾರೆ. ಹಾಗೇನಾದರೂ ಆಯಿತೆಂದರೆ ಒಡನೆಯೇ ಸಕಲವನ್ನು ಧ್ವಂಸ ಮಾಡಿಬಿಡುತ್ತಾರೆ. ಈ ಯಾಗವು ಪ್ರಾರಂಭವಾದಾಗಲೇ ಯುದ್ಧ ಭಯವೂ ಉಂಟು. ಅನೇಕ ರಾಜರು ಆಶ್ರಿತರಾಗಲು ಒಪ್ಪದೆ ಪ್ರತಿಭಟಿಸಿ ಯುದ್ಧ ಮಾಡುತ್ತಾರೆ. ಅನೇಕ ಕ್ಷತ್ರಿಯರು ವಿನಾಶರಾಗುತ್ತಾರೆ. ಕೆಲವು ವೇಳೆ ವಿಶ್ವ ಸಮರವೇ ಉಂಟಾಗಿ ಸರ್ವ ವಿನಾಶವೂ ಆಗಿಬಿಡಬಹುದು. ಒಂದು ಅಲ್ಪ ಪ್ರತಿಬಂಧಕವು ಪ್ರಪಂಚವನ್ನೇ ವಿನಾಶ ಮಾಡಬಹುದು. ಇವೆಲ್ಲವನ್ನು ಪರಿಪೂರ್ಣವಾಗಿ ಪರ್ಯಾಲೋಚಿಸಿ ಕಾರ್ಯ ಮಾಡು. ನಿನಗೆ ಹಿತಕರವೆನಿಸುವ ಮಾರ್ಗವನ್ನು ಅನುಸರಿಸು. ನಿನ್ನ ರಾಜ್ಯದಲ್ಲಿರುವ ಚತುರ್ವರ್ಣ್ಯದವರೆಲ್ಲರಿಗೂ ರಕ್ಷಣೆಯನ್ನು ಸದಾ ಜಾಗರೂಕನಾಗಿರು. ನಿನಗೆ ಮಂಗಳವಾಗಲಿ. ಬ್ರಾಹ್ಮಣರನ್ನು ಭೋಜನದಿಂದಲೂ ದಾನ ದಕ್ಷಿಣೆಗಳನ್ನು ಸಂತುಷ್ಟರನ್ನಾಗಿ ಮಾಡು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಲ್ಲಿಂದ ಅವರು ನಾನು ಇನ್ನು ಹೊರಡ್ತೀನಿ ಅಂತ ಹೇಳ್ಬಿಟ್ಟು.
ಮತ್ತಲ್ಲಿಲ್ಲದಿಲ್ಲ,
ನಾರದ ಕೆಲಸ ಮುಗೀತ.
ಬೀಜ ಹಾಕಿ ಆಯ್ತು,
ಇಲ್ಲ, ರಾಜಸೂಯಾಗ ಮಾಡು ಅಂತ ಹೇಳೋದು ಅವರದ್ದು ಪ್ರಧಾನ ಉದ್ದೇಶ ಅಷ್ಟೇ.
ಉದ್ದೇಶ ಇದ್ದಷ್ಟೇ. ಸರಿ, ಇನ್ನ 3 ಗಂಟೆ ಶುರು ಮಾಡು.